ಆತ್ಮೀಯ ವೀಕ್ಷಕರೇ, ಕೃಷಿ ದರ್ಶನ ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ವ ಉದ್ಯೋಗ ಮಾಡೋದಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ಕೂಡ ಹಂದಿ ಸಾಕಾಣಿಕೆಯನ್ನ ಮಾಡಿ ಅದರಲ್ಲಿ ಲಾಭ ಗಳಿಸುವಂತಹ ಹಲವಾರು ಜನರಿದ್ದಾರೆ. ಹಾಗಾದ್ರೆ ಈ ಹಂದಿ ಸಾಕಾಣಿಕೆ ಅಷ್ಟೊಂದು ಸುಲಭನಾ? ಈ ಹಂದಿ ಸಾಕಾಣಿಕೆಯಲ್ಲಿ ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಪದ್ಧತಿಯಲ್ಲಿ ಈ ಸಾಕಾಣಿಕೆಯನ್ನ ಮಾಡಿ ಗೆದ್ದವರು ಯಾರಿದ್ದಾರೆ? ಇದೆಲ್ಲದರ ಬಗ್ಗೆ ಮಾತಾಡೋಕ್ಕೋಸ್ಕರ ನಮ್ಮ ಜೊತೆಗೆ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ರಂಗನಾಥ್ ಎಸ್, ಪಶು ವೈದ್ಯಾಧಿಕಾರಿಗಳು, ಕರ್ನಾಟಕ ಸರ್ಕಾರ ಪಶುಸಂಗೋಪನಾ ಇಲಾಖೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ಇವತ್ತಿನ ವಿಷಯ ಲಾಭದಾಯಕ ಹಂದಿ ಸಾಕಾಣಿಕೆ.
ಹ್ಞೂ
ಬಹುಶಃ ಕರೋನಾ ನಂತರದ ಕಾಲಘಟ್ಟದಲ್ಲಿ ಈ ಒಂದು ಪೌಲ್ಟ್ರಿ ಅಂತ ಏನು ಹೇಳ್ತೀವಿ, ಅದರಲ್ಲಿ ತುಂಬಾ ರೀತಿಯ ಒಂದು ಬದಲಾವಣೆಗಳಾಗಿದೆ.
ಹೌದು.
ಅದರಲ್ಲಿ ಹಂದಿ ಸಾಕಾಣಿಕೆಯು ಕೂಡ ಮುಖ್ಯವಾಗಿದೆ.
ಹ್ಞೂ
ಈ ಲಾಭದಾಯಕ ಹಂದಿ ಸಾಕಾಣಿಕೆ ಅಂದ್ರೆ ಯಾವ ರೀತಿ ಮಾಡಬಹುದು?
ಅಂದರೆ ಹಂದಿ ಸಾಕಾಣಿಕೆ ಇಂದಿನ ದಿನಗಳಲ್ಲಿ ಒಂದು ದೊಡ್ಡ ಉದ್ಯಮವಾಗಿ ಹೊರಹೊಮ್ತಾ ಇದೆ.
ಹಾ,
ಹಂದಿ ಸಾಕಾಣಿಕೆ ಮುಂಚೆ ಎಲ್ಲ ಹೆಂಗಿತ್ತು ಅಂದರೆ ತುಂಬ ಸಾಂಪ್ರದಾಯಿಕ ಪದ್ಧತಿ. ಅಂದರೆ ಹಂದಿ ಗೂಡು ಅಂತ ಇತ್ತು. ಹಂದಿ ಗೂಡಿನಲ್ಲಿ ಏನಾಗೋದು, ಒಂದು 4-5 ಹಂದಿ, 5 ಹಂದಿ, 20 ಹಂದಿ ಈ ಥರ ಮಾಡಿಕೊಂಡು ಅಲ್ಲೇ ಮರಿ ಮಾಡಿಸೋರು.
ಹೌದು
ಆ ಮರಿಗಳನ್ನೇ ಅವರು ಮತ್ತೆ ಹೋಟೆಲ್ ವೇಸ್ಟ್ ಅಥವಾ ಏನಿರುತ್ತೆ ತ್ಯಾಜ್ಯ ವಸ್ತುಗಳಿಂದ ಅದನ್ನು ಕೊಬ್ಬಿಸ್ಬಿಟ್ಟು ಅದನ್ನು ಮಾರಾಟ ಮಾಡೋರು.
ಹೌದು,
ಆವಾಗ ಕನ್ಸಂಪ್ಷನ್ನು ಹಾಗೆ ಇತ್ತು. ಏನಂದರೆ ಈಗ ನಮ್ಮಲ್ಲಿ ಹಂದಿ ಮಾಂಸ ಸೇವನೆ ತುಂಬ ವಿರಳ. ಅಂದರೆ ಇರೋದು ಹಾಸನ, ಮೈಸೂರು, ಮಂಡ್ಯ, ಕೊಡಗು, ಚಿಕ್ಕಮಗಳೂರು ಈ ಭಾಗದಲ್ಲಿ ಯಥೇಚ್ಛವಾಗಿದೆ. ಅದು ಬಿಟ್ಟರೆ ಕೇರಳ ಭಾಗದಲ್ಲಿ ಜಾಸ್ತಿ ಇದೆ. ಇನ್ನು ಉತ್ತರ ಕರ್ನಾಟಕ ಆಗಿರ್ಬೋದು, ನಮ್ಮ ಮಧ್ಯ ಕರ್ನಾಟಕ, ಬೆಂಗಳೂರಿನಲ್ಲಿ ಈಗ ಯಥೇಚ್ಛವಾಗಿ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ.
ಸ್ವಲ್ಪ ಶುರು ಮಾಡಿದ್ದಾರೆ. ಹ್ಮ್
ಅದು ಬಿಟ್ಟರೆ ಇದಕ್ಕೆ ಮಾರ್ಕೆಟ್ ಇರೋದು ಇನ್ನು ನಮ್ಮ ಏನಿದ್ರು ನಾರ್ತ್ ಈಸ್ಟ್, ಅಸ್ಸಾಮು ಈ ಕಡೆ, ನಾಗಾಲ್ಯಾಂಡ್ ಈ ಕಡೆ.
ಹ್ಮ್
ಬಟ್ ಈಗ ಏನಂದರೆ ಮುಂಚೆ ಹಂದಿ ಅಂದರೆ ನಾವು ನಿಕೃಷ್ಟವಾಗಿ ನೋಡ್ತಾ ಇದ್ವಿ ಸ್ವಲ್ಪ.
ಹೌದು ಹೌದು.
ಈಗ ಏನಂದರೆ ಸಾಂಪ್ರದಾಯಿಕ ಪದ್ಧತಿ ಜೊತೆ ವೈಜ್ಞಾನಿಕ ಪದ್ಧತಿ ಹಾಕಿರೋದ್ರಿಂದ ಹಂದಿ ಸಾಕಾಣಿಕೆ ಒಂದು ಒಳ್ಳೆ ಉದ್ಯಮವಾಗಿ ಹೊರಹೊಮ್ಮಿದೆ. ಅಂದರೆ ಈಗ ಕ್ಲೀನ್ ಫಾರ್ಮಿಂಗ್ ಅಂತ ಹೇಳ್ತೀವಿ, ಆ ಥರ ಹೊರಹೊಮ್ತಾ ಇದೆ.
ನಾವು ಮೊದಲೆಲ್ಲ ನೋಡಿದಾಗ ಹಂದಿಗಳನ್ನು ನೋಡಿದಾಗ ಇದು ತ್ಯಾಜ್ಯ ವಸ್ತುಗಳನ್ನ ತಿನ್ಕೊಂಡಿರುತ್ತೆ ಅನ್ನುವಂಥ ಒಂದು ಭಾವನೆ ಇತ್ತು.
ಹಾಂ, ಹೌದು ಹೌದು
ಏನೇ ಹೇಳಿದ್ರು ಕೂಡ ಹಂದಿ ಅನ್ನೋದು. ಆದರೆ ಈಗ ಏನಾಗಿದೆ, ವೈಜ್ಞಾನಿಕ ಪದ್ಧತಿಗೆ ನಿಧಾನಕ್ಕೆ ಜನ ವಾಲ್ತಾ ಇದ್ದಾರೆ.
ಹೌದು.
ಸರ್, ಇದು ಹೇಗೆ ನೀವು ಡಿಫ್ರೆನ್ಶಿಯೇಟ್ ಮಾಡ್ತೀರಿ?
ಅಂದರೆ ಇವತ್ತು ಮುಂಚೆ ಎಲ್ಲ ಏನಿರೋದು ಅಂದರೆ ಊರುಗಳಲ್ಲಿ ನಿಮಗೆ ಹಂದಿ ಓಡಾಡೋಕ್ಕೆ ಕಾಣ್ತಾ ಇತ್ತು.
ಹ್ಮ್
ಅದು ಏನಿರುತ್ತೆ ಕೊಳಚೆ ಜಾಗದಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾ ಇತ್ತು.
ಹೌದು.
ಸೊ ಜನನೂ ನಿಕೃಷ್ಟವಾಗಿ ಕಾಣ್ತಾಯಿದ್ರು. ಹಂದಿ ಸಾಕಾಣಿಕೆ ಅಂದರೆ ನಿಕೃಷ್ಟವಾಗಿತ್ತು.
ಹ್ಮ್
ಇವತ್ತಿನ ದಿನ ಏನಾಗಿದೆ, ಹಂದಿ ತಳಿಗಳು ಬೆಳೆಯಾಗಿದ್ದಾವೆ. ಮುಂಚೆ ಎಲ್ಲ ನಮ್ಮ ತಳಿಗಳೆಲ್ಲ 30ರಿಂದ 35 ತೂಕ ಅಷ್ಟೇ ಬರ್ತಾ ಇದ್ದಿತ್ತು.
ಹ್ಮ್
ಈಗ ಇರೋ ಅಂಥ ಪ್ರಭೇದಗಳಲ್ಲಿ 200 kg ತನಕ ಮುಟ್ಟುತ್ತೆ.
ಯಾವ್ಯಾವುದು ಪ್ರಭೇದಗಳಿದೆ?
ಈಗ ಪ್ರಭೇದಗಳು 3 ಇದ್ದಾವೆ. ಜನರಲಿ ಯಥೇಚ್ಛವಾಗಿ ಲಾರ್ಜ್ ವೈಟ್ ಯಾರ್ಕ್ಷೈರ್ ಅಂತ ಕರಿತೀವಿ.
ಹ್ಮ್
ಅದು ನಮ್ಮಲ್ಲಿ 95, 96ರ ನಂತರ ನಮ್ಮಲ್ಲಿ ಇಂಪೋರ್ಟ್ ಆಗಿದ್ದಂಥವು. ಅವನ್ನ ಯಥೇಚ್ಛವಾಗಿ ಬ್ರೀಡಿಂಗ್ ಮಾಡ್ತಿದ್ದಾರೆ. 15ರಿಂದ 16 ಮರಿಗಳು ಕೊಡುವಂಥ ಕ್ಷಮತೆ ಹೊಳ್ಳಿರ್ತದೆ.
ಹಾಂ
ಸೊ ಆ ಮರಿಗಳು ಅದ್ರ ಜೊತೆ ಈಗೇನಾಯಿತು, 96 ಆದಮೇಲೆ ಡ್ಯೂರಾಕ್ ತಳಿ ಅಂತ ಒಂದು ಬಂತು, ಆಮೇಲೆ ಲ್ಯಾಂಡ್ ರೈಸ್ ತಳಿ ಅಂತ.
ಹ್ಞೂ
ಇವತ್ತಿನ ಪದ್ಧತಿಯಲ್ಲಿ ಏನಾಗಿದೆ ಅಂದರೆ ಮೂರನ್ನು 3-ವೇ ಕ್ರಾಸಿಂಗ್ ಸಿಸ್ಟಮ್ ಅಂತ ಹೇಳಿ ಮಾಡಿ ಅದರಲ್ಲಿ ಬರೋ ಅಂಥ ಮರಿಗಳಲ್ಲಿ ಉತ್ಕೃಷ್ಟವಾದ ಮಾಂಸದ ಕ್ವಾಲಿಟಿ ಇರ್ತದೆ.
ಹ್ಞೂ
ಆಮೇಲೆ ರೈತರಿಗೂ ಬೇಗ ಅದು ತೂಕ ಹೆಚ್ಚಿಸ್ಕೊಂಡು ಲಾಭ ಜಾಸ್ತಿ ಮಾಡುತ್ತೆ.
ಹಾಂ,
ಈಗೇನಂದರೆ ನಮ್ಮ ಗ್ರಾಮೀಣ ತಳಿಗಳು ಮುಂಚೆ ನಮ್ಮ ಭಾರತೀಯ ತಳಿಗಳು ಏನಿತ್ತು 30ರಿಂದ 35 kg ಬರಲಿಕ್ಕೆ ಅದೇನಿಲ್ಲ ಅಂದರೂ 6 ತಿಂಗಳು, 1 ವರ್ಷ, 2 ವರ್ಷ ತಗೊಳ್ತದೆ. ಈಗ ಏನಾಗುತ್ತೆ ಅಂದರೆ 100ರಿಂದ 110 kg 6 ತಿಂಗಳಿಗೆ ಸರಿಸಮಾನವಾಗಿ ಬರುತ್ತೆ ವೈಜ್ಞಾನಿಕ ಪದ್ಧತಿಯಿಂದಲೇ.
ಅಂದರೆ ಅದು ವೈಜ್ಞಾನಿಕ ಪದ್ಧತಿಯನ್ನು ಬಳಸಿ. ಈ ವೈಜ್ಞಾನಿಕ ಪದ್ಧತಿ ಬಳಸಬೇಕು ಅಂದರೆ ಅವರಿಗೇನಾದರೂ ತರಬೇತಿ ಕೊಡ್ತೀರಾ ಅಥವಾ ಹೇಗೆ ಸರ್ ಅದು?
ಅಲ್ಲ, ತರಬೇತಿ ಅಂದರೆ ನಮ್ಮಲ್ಲಿ ಈಗ ಪಶುವೈದ್ಯಕೀಯ ಮಹಾವಿದ್ಯಾಲಯ ಇದೆ, ಅಲ್ಲೂ ಆಗಾಗ ತರಬೇತಿ ನಡೀತಾ ಇದೆ. ಆಮೇಲೆ ನಮ್ಮ ಪಶುಸಂಗೋಪನೆ ಇಲಾಖೆಯಿಂದ ಹೆಸರುಘಟ್ಟದಲ್ಲಿ ತಳಿ ಸಂವರ್ಧನಾ ಕೇಂದ್ರ ಇದೆ, ಅಲ್ಲೂ ಆಗಾಗ ಇವತ್ತಿನ ದಿವಸಗಳಲ್ಲಿ ಸಾಂಪ್ರದಾಯಿಕ ಪದ್ಧತಿಯಿಂದ ನಾವು ವೈಜ್ಞಾನಿಕ ಪದ್ಧತಿ ನೆಡೆಗೆ ಹೇಗೆ ಶಿಫ್ಟ್ ಆಗಬೇಕು ಅನ್ನೋ ಒಂದು ಪದ್ಧತಿಗಳು ವಿರಳವಾಗಿ ಹೇಳ್ಕೊಡ್ತಾ ಇದ್ದಾರೆ.
ಹ್ಞೂ ವೈಜ್ಞಾನಿಕ ಪದ್ಧತಿಯ ಕಡೆಗೆ. ಹಾಂ
ಅಂದರೆ ಅಲ್ಲಿ ಸಾಕಾಣಿಕೆ ನಡೀತಾ ಇರೋದು ಈ ಲ್ಯಾಂಡ್ ರೈಸ್ ಆಗಿರ್ಬೋದು, ಅಥವಾ ನಾವು ಈ ಯಾರ್ಕ್ಷೈರ್ ಆಗಿರ್ಬೋದು, ಆಮೇಲೆ ಡ್ಯೂರಾಕ್ ಅಂತೀವಿ.
ಹ್ಞೂ
ಡ್ಯೂರಾಕ್ನಲ್ಲಿ ಏನಿರುತ್ತೆ, ಉತ್ಕೃಷ್ಟವಾದ ಮಾಂಸದ ಪರಿವರ್ತನೆ ಅಂದರೆ ಮಾರ್ಬ್ಲಿಂಗ್ ಅಂತ ಕರಿತೀವಿ. ಅದರಲ್ಲಿ ಏನಾಗುತ್ತೆ, ಫ್ಯಾಟು ಅದರಲ್ಲಿ ಮೊಬಿಲೈಸ್ ಆಗಿ ಅದು ಉತ್ಕೃಷ್ಟತೆ ಜಾಸ್ತಿ ಮಾಡುತ್ತೆ.
ಹಾಂ,
ಹಾಗೆ ಫ್ಯಾಟು ಕೂಡ ಬೇಗ ತೂಕ ಹೆಚ್ಚಾಗಿ 6 ತಿಂಗಳದ ಅಷ್ಟೊತ್ತಿಗೆಲ್ಲ 100ರಿಂದ 110 kg ಬರೋದ್ರಿಂದ ರೈತರಿಗೆ ನಿಖರವಾಗಿ ಈಗ ನಾವು ಲಾಭ ಕಾಣೋ ಅಂತ ಸಮಯ ಬಂದಿರ್ತದೆ.
ಹ್ಞೂ ಇದು ಮೇವು ಸೇಮ್ ಇರುತ್ತಾ ಅಂದರೆ ವೈಜ್ಞಾನಿಕ ಪದ್ಧತಿ ಮತ್ತು ಸಾಂಪ್ರದಾಯಿಕ ಪದ್ಧತಿಯಲ್ಲಿ?
ಮೇವಿಗೆ ಏನಾಗಿದೆ ಅಂದರೆ ಎರಡು ಥರ ಇದೆ. ಇವತ್ತಿನ ದಿವಸಗಳಲ್ಲಿ ಬೆಂಗಳೂರು ಸುತ್ತಮುತ್ತ ಏನಿಲ್ಲ ಅಂದರೆ 500ರಿಂದ 600 ಫಾರಮ್ಗಳಿದ್ದಾವೆ.
ಹ್ಞೂ
600 ತಳಿ ಫಾರಮ್ನಲ್ಲೂ ತುಂಬ ಈಗ ತ್ಯಾಜ್ಯ ವಸ್ತುಗಳು ಅಂದರೆ ಹೋಟೆಲ್ ವೇಸ್ಟ್. ಏನಕ್ಕೆ ಅಂದರೆ ಇವತ್ತಿನ ದಿವಸ ಬೆಂಗಳೂರು ಸುತ್ತಮುತ್ತ ತುಂಬ ಕಂಪನೀಸ್ ಇದ್ದಾವೆ, ಆಮೇಲೆ ಹಾಸ್ಟೆಲ್ಸ್ ಇದ್ದಾವೆ, ಇವತ್ತಿನ ದಿವಸಗಳು PGಗಳಿದ್ದಾವೆ.
ಹೌದು, PGಗಳಿದ್ದಾವೆ.
ಅದರಲ್ಲೆಲ್ಲ ಏನು ವೇಸ್ಟ್ ಉತ್ಪತ್ತಿ ಆಗುತ್ತೆ, ಮುಂಚೆ ಎಲ್ಲ ಏನಾಗೋದು ಅಂದರೆ ಅದನ್ನು ಎಸಿಬೇಕಾಗೋದು.
ಹೌದು,
ಈಗ ಅದನ್ನು ಏನಾಗಿದೆ ಅಂದರೆ ಒಡಂಬಡಿಕೆಗಳು ಮಾಡಿಕೊಂಡು ರೈತರು ಸಾಕಾಣಿಕೆ ಮಾಡ್ತಾರೆ.
ಅಂದರೆ ಹಸಿ ಕಸ ಒಣ ಕಸ ಈ ರೀತಿ. ಹಾಂ ಹ್ಞೂ
ಹಸಿ ಕಸ ಒಣ ಕಸ ತಗೊಳ್ತಾರಲ್ಲ, ಹಸಿ ಕಸ ಏನಿರುತ್ತೆ ಅದರಿಂದ ಅದು ಉತ್ಕೃಷ್ಟವಾಗಿ ಚೆನ್ನಾಗಿರೋವಂಥದ್ದನ್ನ ಅಂದರೆ ಅದನ್ನು ನಮ್ಮ ರೈತರು ಇನ್ನೂ ಸ್ವಲ್ಪ ವೈಜ್ಞಾನಿಕ ಪದ್ಧತಿ ಅಳವಡಿಸ್ಕೋಬೇಕು.
ಹ್ಞೂ
ಅದರಲ್ಲಿ ತುಂಬ ಪ್ರಾಬ್ಲಮ್ಗಳಿದ್ದಾವೆ.
ಹೌದು,
ಯಾಕೆಂದರೆ ಅದು ಆಲ್ರೆಡಿ ಒಂದು 6ರಿಂದ 8 ಗಂಟೆ ಹಳೆಯದಾದ ಫುಡ್ ಆಗಿರೋದ್ರಿಂದ ಅದಕ್ಕೆ ಭೇದಿ ಆಗುವುದು, ಆಮೇಲೆ ಸ್ವಲ್ಪ ಮರಿಗಳು ಸಾಯುವುದು, ಇವೆಲ್ಲ ಕಂಡು ಬರ್ತಾಯಿದೆ.
ಹಾಂ, ಅಂದರೆ ಅದು ಸಂಸ್ಕರಿಸಿನೇ ಅವರು ಅದನ್ನು ಬಳಸಬೇಕಾಗತ್ತೆ.
ಸಂಸ್ಕರಿಸಿ ಅಂದರೆ ಅದನ್ನು ನಾವೇನು ಮಾಡ್ತೀವಿ, ಬಾಯ್ಲಿಂಗ್ ಟೆಂಪ್ರೇಚರ್ ಅಂತ ಹೇಳ್ತೀವಿ.
ಹ್ಞೂ
100ರಿಂದ 110 ಡಿಗ್ರಿಗೆ ತಂದಿದ್ದನ್ನ ಸ್ವಲ್ಪ ಇವತ್ತಿಗೆ ಕೊಡೋ ಅಂಥದ್ದನ್ನ ಚೆನ್ನಾಗಿ ಬಾಯ್ಲ್ ಮಾಡಿ ಅದನ್ನು ಹಂದಿಗಳಿಗೆ ಕೊಟ್ಟರೆ ಅದು ಫೀಡ್ಗೆ ಸರಿಸಮಾನವಾದ ಫುಡ್ ಅಂತಲೇ ಹೇಳ್ಬೋದು.
ಹ್ಞೂ ಆ ರೀತಿ ಮಾಡೋದ್ರಿಂದ ಅದು ಉಪಯೋಗ ಆಗುತ್ತೆ.
ಹಾಂ ಹಾಂ ಬಟ್ ಯಾಕಂದರೆ ಫೀಡಿಂದು ತುಂಬ ಕಾಸ್ಟ್ ಜಾಸ್ತಿ ಇದೆ. ಅಂದರೆ ಈಗ 30ರಿಂದ 32 ರೂಪಾಯಿ ಒಂದು kg ಇದೆ.
ಹಾಂ. ಹ್ಞೂ.
ಸೊ ಒಂದು ಹಂದಿ ಮಿನಿಮಮ್ ಅಂದರೂ 1ರಿಂದ 2 kg ಅಷ್ಟು ದಿನಕ್ಕೆ ತಿಂದುಬಿಡ್ತದೆ.
ಹಾಂ,
ಸೊ ಅದ್ರ ನಿರ್ವಹಣೆ ವೆಚ್ಚ ಜಾಸ್ತಿ ಆಗುತ್ತೆ, ಲಾಭಾಂಶ ಕಮ್ಮಿ ಆಗುತ್ತೆ.
ಜಾಸ್ತಿ ಆದಾಗ ಲಾಭಾಂಶ ಕಡಿಮೆ ಆಗ. ಸೊ ಈ ರೀತಿ ಮಾಡೋದ್ರಿಂದ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಬಹುಶಃ ನಮ್ಮ ಈ ನಗರ ಜೀವನದಲ್ಲಿ ಈ ನಗರವನ್ನು ಸ್ವಚ್ಛವಾಗಿಡ್ಲಿಕ್ಕೆ ಹಂದಿಯ ಒಂದು ಮುಖ್ಯ ಪಾತ್ರ ಇದೆ ಅಂತ ಹೇಳಲಿಕ್ಕೆ ಖಂಡಿತವಾಗ್ಲೂ ನಾವು ಹೆಮ್ಮೆ ಪಡಬೇಕು.
ಹ್ಞೂ ಹೌದು ಹೌದು ಹೌದು.
ಹಾಗೆ ಸರ್, ಇವಾಗ ನೀವು ಸವಾಲುಗಳಿರುತ್ತೆ, ಯಾವುದೇ ಒಂದು ಸ್ವ ಉದ್ಯೋಗ ಮಾಡ್ಬೋದು, ಸಾಕಾಣಿಕೆ ಮಾಡೋಕೆ ಹೋದರೆ ಸವಾಲುಗಳು ತುಂಬ ಇರುತ್ತೆ.
ಹ್ಞೂ ಹೌದು
ಹಂದಿ ಸಾಕಾಣಿಕೆಯಲ್ಲಿ ಈ ರೀತಿಯ ಸವಾಲುಗಳಿದೆಯಾ?
ಹೌದು. ಸವಾಲಿದೆ. ಹಂದಿ ಯಾವುದೇ ಉದ್ಯಮ ಆಯಿತು ಅಂದ್ರೂ, ಕುಕ್ಕುಟ ಉದ್ಯಮ ಆಗಿರ್ಬೋದು, ಇವತ್ತು ಅದರಲ್ಲಿ ಎಷ್ಟು ಸವಾಲುಗಳಿದೆ ಅಷ್ಟೇ ಸವಾಲುಗಳು ಹಂದಿಗಳಲ್ಲೂ ಇದೆ.
ಹೌದು. ಹ್ಞೂ.
ಏನಂದರೆ ಇವತ್ತು ಜಾಗತೀಕರಣ ಆಗಿರೋದ್ರಿಂದ ರೋಗಗಳು ನಿರ್ವಹಣೆ ತುಂಬ ಕಷ್ಟ. ಏನಂದರೆ ಇವಾಗ ಒಂದು 2008ರಿಂದ ಈಚೆ ಕ್ಲಾಸಿಕಲ್ ಸ್ವೈನ್ ಫೀವರ್ ಅಂತ ಒಂದು ರೋಗ ಇತ್ತು. ಆ ವೈರಾಣು ರೋಗಗಳು ಏನು ಬರ್ತವೆ ಅದು 100ಕ್ಕೆ 100% ನಮ್ಮ ಹಂದಿಗಳನ್ನ ನಿರ್ಮೂಲನೆ ಮಾಡಿಬಿಡುತ್ತೆ.
ಹಾಂ,
ಸೊ ಅದು ಲಾಸ್ ಅಂತ ಆಗುತ್ತೆ. ಈಗ ಏನಾಗಿದೆ, ಆಫ್ರಿಕನ್ ಸ್ವೈನ್ ಫೀವರ್ ಅಂತ ಒಂದು ಇತ್ತೀಚೆಗೆ ತುಂಬ ಬಂದಿದೆ, ಪ್ರಚಲಿತವಾಗಿ.
ಇತ್ತೀಚೆಗೆ ಅಷ್ಟೇ ಬಂದಿದೆ.
ಅದಕ್ಕೆ ಲಸಿಕೆ ಇಲ್ಲ. ಈಗ ಪಶು ಆರೋಗ್ಯ ಜೈವಿಕ ಸಂಸ್ಥೆಯಲ್ಲಿ 2015ರಿಂದ ನಾವು ಕ್ಲಾಸಿಕಲ್ ಸ್ವೈನ್ ಫೀವರ್ಗೆ ಲಸಿಕೆ ಕಂಡುಹಿಡಿದು ಅದು ಮಾರ್ಕೆಟ್ಗೂ ಬಂದಿದೆ, ರೈತರು ಉಪಯೋಗಿಸ್ತಾ ಇದ್ದಾರೆ.
ಹ್ಞೂ.
ಈಗ ಅದೇ ರೀತಿಯಾಗಿ ಆಫ್ರಿಕನ್ ಸ್ವೈನ್ ಫೀವರ್ಗೂ ಸಂಶೋಧನೆಗಳು ನಡೀತಾ ಇದೆ. ಬಟ್ ಇದು 100 ವರ್ಷ ಹಳೆ ಕಾಯಿಲೆ ಆಗಿರೋದ್ರಿಂದ ಸ್ವಲ್ಪ ಚಾಲೆಂಜಿಂಗ್ ಇದೆ.
ಹಾಂ.
ಅದು ಬಂತು ಅಂದರೆ ಇನ್ನೂ ಸಾಕಾಣಿಕೆ ಸುಲಭ ಆಗ್ಬೋದು.
ಹ್ಞೂ.
ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ರೈತರು ಏನು ಮಾಡಬೇಕು ಅಂದರೆ ಈ ಜೈವಿಕ ಭದ್ರತೆ ಅಂತ ನಾವೇನು ಹೇಳ್ತೀವಿ ಅದನ್ನು ವೈಜ್ಞಾನಿಕ ಪದ್ಧತಿನ ಇನ್ಕ್ಲೂಡ್ ಮಾಡ್ತಾ ಬಂದರೆ ರೈತರು ಅದರಲ್ಲಿ ಜಾಸ್ತಿ ಹೆಚ್ಚಿನ ಲಾಭಾಂಶ ನೋಡ್ತಾ ಬರ್ಬೋದು.
ಹ್ಞೂ. ನೀವು ಹೇಳಿದ್ರಿ ಸರ್, ಜೈವಿಕ ಭದ್ರತೆ ಬಹು ಮುಖ್ಯ, ಅದು ಇದ್ದಾಗ ಯಾವ ರೀತಿಯ ಒಂದು ಸವಾಲುಗಳನ್ನು ಎದುರಿಸ್ಬೋದು ಅಂತ.
ಹಾಂ, ಹೌದು ಹೌದು.
ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾನು ನಿಮ್ಮನ್ನು ಕೇಳೋದು, ಈ ಜೈವಿಕ ಭದ್ರತೆ ಅಂದರೆ ಏನು?
ಅದೇ ಈಗ ಜೈವಿಕ ಭದ್ರತೆ ಅಂದ್ರೇನು, ಈಗ ನಮ್ಮ ಮನೆ ಆಚೆ ಒಂದು ಸೆಕ್ಯೂರಿಟಿ ಇರುತ್ತೆ, ಭದ್ರತೆ.
ಹಾಂ, ಹೌದು.
ಅದೇ ಥರ ಕಣ್ಣಿಗೆ ಕಾಣದೇ ಇರೋ ಅಂಥ ಒಂದು ಜೈವಿಕ ಇದು ಏನಿದೆ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಇರ್ಬೋದು, ಅದಕ್ಕೆ ನಾವು ಭದ್ರತೆ ಏನು ಒಣಗಿಸ್ತೀವಿ ಅದು ಜೈವಿಕ ಭದ್ರತೆ.
ದಾಳಿ ಆದಾಗ
ಅಂದರೆ ಮುಂಚೆ ಹೆಂಗಿತ್ತು ಅಂದರೆ ಈಗ ನಮ್ಮ ಸಾಂಪ್ರದಾಯಿಕದಲ್ಲಿ ಅಜ್ಜ ತಾತ ಮುತ್ತಂದರು ಸಾಕೋಂತ ಬಂದಿದ್ದವ್ರದ್ದು ಹೆಂಗಿದೆ ಅಂದರೆ ಹಂದಿ ಹೆಂಗೆ ಸಾಕಿದ್ರೂ ಬೆಳೀತದೆ, ಆ ಥರ ಒಂದು ಪದ್ಧತಿ ಇದೆ.
ಹೌದು, ಬೆಳೆಯುತ್ತೆ ಅನ್ನೋದು ಒಂದು. ಹೌದು. ಹೌದು.
ಇವತ್ತಿನ ದಿನಗಳಲ್ಲಿ ಜಾಗತೀಕರಣ ಆಗಿದ್ದಕ್ಕೆ ಆ ರೀತಿ ನಡೆಯುತ್ತಲ್ಲ.
ಹ್ಞೂ.
ಯಾಕೆಂದರೆ ನಾವು ಸುತ್ತಮುತ್ತ ನೋಡಿದ್ದೀವಿ, ನಾನೇ ಒಂದು 50ರಿಂದ 100 ಫಾರಮ್ಗಳಿಗೆ ಹೋಗಿದ್ದೀವಿ. ಆಫ್ರಿಕನ್ ಸ್ವೈನ್ ಫೀವರ್ ಆಗಿರ್ಬೋದು, ಬೇರೆ ಇನ್ನೂ ಹಲವಾರು ರೋಗಗಳು ಎಷ್ಟು ಬಾಧಿತ ಮಾಡಿದ್ದಾವೆ ಅಂದರೆ ಅವ್ರು ಯಾರೂ ತೀರಾ ಅಂದರೆ ಈಗ ಟೆಕ್ನಾಲಜಿ ಚೇಂಜಿಗೆ ಮನ ಒಪ್ತಾ ಇಲ್ದವರು, ಅಸಡ್ಡೆ ತೋರಿದವರು, ಅವರೆಲ್ಲರೂ ಹೆಂಗು ಸಾಕಿದ್ರೂ ಆಗೋವಂಥವ್ರು ಅವ್ರಿಗೆಲ್ಲ ಸ್ವಲ್ಪ ನಷ್ಟ ಆಗಿದೆ.
ಹೋಗ್ತಾ ಇದೆ. ಹಾಂ, ಹೌದು. ಹಂದಿ ಅಲ್ವಾ ಬೆಳೆಯುತ್ತೆ ಬಿಡು ಅನ್ನೋ. ಹಾಂ, ಹಾಂ.
ಅದು ಬಿಟ್ಟು ಯಾರ್ಯಾರು ಇವತ್ತಿನ ದಿನಗಳಿಗೆ ತಕ್ಕನಾಗಿ ಅಪ್ಗ್ರೇಡ್ ಆಗ್ತಾಯಿದ್ದಾರೆ ಅವರೆಲ್ಲರೂ ಇನ್ನೂ ತುಂಬ ಚೆನ್ನಾಗಿ ಲಾಭ ಮಾಡ್ತಾಯಿದ್ದಾರೆ.
ಹ್ಞೂ.
ಯಾಕೆಂದರೆ ನಾವೊಂದು 5, 6, 10 ಫಾರಮ್ ಇದೆ, ಇದುವರೆಗೂ ಯಾವುದೇ ರೋಗಗಳು ಬರದೇ ಇರೋ ಹಂಗೂ ಇವತ್ತಿನ ದಿವಸಗಳಲ್ಲಿ ಮೇಂಟೈನ್ ಮಾಡ್ತಾಯಿದ್ದಾರೆ.
ಸೊ ಇದಕ್ಕೆ ಈ ಒಂದು ಕಾರ್ಯಕ್ರಮ ಹಲವಾರು ಕೃಷಿಕರು ನೋಡ್ತಾ ಇರ್ಬೋದು, ಅವ್ರಿಗೆ ನೀವು ಹೇಳೋದೇನು, ಜೈವಿಕ ಭದ್ರತೆ ಅಂದರೆ ಯಾವ ರೀತಿ ಅವರು ಮೊದಲೇ ಮುನ್ನೆಚ್ಚರಿಕೆ ತಗೊಳ್ಬೇಕು?
ಮೊದಲು ಮುನ್ನೆಚ್ಚರಿಕೆ ಅಂದರೆ ಈಗ ನಾವೇನು ಮಾಡ್ತೀವಿ, ಹಂದಿ ನಿರ್ವಹಣೆಯಲ್ಲಿ ಹೇಗೆ ಬೇಕಂಗೆ ಸಡನ್ನಾಗಿ ಆಚೆಯಿಂದ ಬಂದು ಒಳಗೆ ಹೋಗ್ಬಿಡ್ತಾಯಿದ್ವಿ. ಈಗೇನಾಗಿದೆ, ಆಫ್ರಿಕನ್ ಸ್ವೈನ್ ಫೀವರ್ ಅವೆಲ್ಲ ಉಣ್ಣಿ ಅಂತ ಇರುತ್ತೆ, ರಕ್ತ ಕುಡ್ದಿರೋ ಅಂಥದ್ದು, ಅಥವಾ ಇನ್ನೊಂದು ಯಾವುದೋ ಒಂದು ಫಾರಮ್ಗೆ ರೋಗ ತಗಲಿರ್ತದೆ.
ಹಾಂ,
ಇವರು ಅಲ್ಲಿ ಹೋಗಿ ಬಂದು ಬರೀ ಒಂದೇ ಒಂದು ಅವರ ಸಮವಸ್ತ್ರ ಬದಲಾವಣೆ ಮಾಡಿ ಹೋದ್ರೂ ಒಂದು 70-80% ಶೇಕಡ ಅವ್ರಿಗೆ ಡ್ಯಾಮೇಜ್ ಕಂಟ್ರೋಲ್ ಆಗಿಬಿಡುತ್ತೆ.
ಅದು ಡ್ಯಾಮೇಜ್ ಮಾಡಿ. ಹಾಂ,
ಯಾಕೆಂದರೆ ರೋಗಾಣುಗಳು ಒಳಗೆ ಹೋಗಲಿಲ್ಲ ಅಂದರೆ ಅದು ನಿಮಗೆ ರೋಗ ಕಾಸ್ ಮಾಡಲ್ಲ.
ಖಂಡಿತ.
ಸೊ ಹಾಗಾಗಿ ಇನ್ನೊಂದೇನು ಅಂತ ಹೇಳಿದ್ರೆ, ಒಳಗಡೆ ಹೋಗ್ಬೇಕಾದ್ರೆ ಸಿಂಪಡಣೆಗಳು ಮಾಡಬೇಕು.
ಹ್ಞೂ,
ಈಗ ಡಾಕ್ಟ್ರುಗಳು ಬರ್ತಾರೆ, ಡಾಕ್ಟ್ರು ಯೂಸ್ ಮಾಡೋ ಸಿರಿಂಜ್ ಸಿಂಗಲ್ ಇರಬೇಕು, ಅಥವಾ ಇವ್ರಿಗೆ ಯಾವ್ದಾರ ಲಸಿಕೆಗಳು ಹಾಕ್ತಾರೆ, ಲಸಿಕೆಗಳು ಅಷ್ಟೇ ಸಿರಿಂಜ್ಗಳು ಬದಲಾಯಿಸಬೇಕು. ಆಮೇಲೆ ಒಳಗಡೆ ಹೋಗ್ಬೇಕಾದ್ರೆ ಈಗ ನಮ್ಗೆ ಏನೈತಿ ಸಿಂಪಡಣೆಗಳು ಮಾಡ್ತೀವಿ. ಈ ಕೊರೋನಾ ಟೈಮಲ್ಲಿ ಎಲ್ಲರೂ ಏನು ಮಾಡಿದ್ವಿ, ಎಲ್ಲರೂ ಸೋಡಿಯಂ ಹೈಪೋಕ್ಲೋರೈಟ್ ಎಲ್ಲೋದ್ರೂ ಸಿಂಪಡಣೆ ಮಾಡಿ ಅಂತ.
ಹೌದು ಹೌದು.
ಅದು ನಮ್ಮ ಜೈವಿಕ ಮುಂಚೆಯಿಂದನೂ ಅನಿಮಲ್ ಹಸ್ಬೆಂಡ್ರಿನಲ್ಲಿದೆ.
ಈಗ ಒಬ್ಬರು ಕರೆ ಮಾಡಿದ್ದಾರೆ, ಅವ್ರು ಏನು ಕೇಳ್ತಾರೆ ಹೇಳಿ ಕೇಳೋಣ. ಹಲೋ ಹಲೋ, ನಮಸ್ತೆ ವೀರಮಣಿ ಸರ್.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ನಮಸ್ತೆ ವೀರಮಣಿ ಸರ್.
ನನಗೆ ಒಂದು ಡೌಟ್ ಇದೆ. ಈಗ ಆಲ್ರೆಡಿ ಹಂದಿ ಸಾಕ್ತಾ ಇದ್ದಾರೆ ನನ್ನ ಫ್ರೆಂಡೇ, 7 ಮರಿ ಹಾಕಿದೆ ಆಲ್ರೆಡಿ.
ಹಾಂ, ಕೇಳಿ. ಹಾಂ ಹಾಂ ಹ್ಞೂ
ಅದಕ್ಕೆ ನೀವು ಪಶುಸಂಗೋಪನಾ ಇಲಾಖೆಯಿಂದ ಅದಕ್ಕೆ ನಾವು ಸ್ವಂತಾಗಿ ಈಗ ಆಲ್ರೆಡಿ ಮಾಡಿದ್ದೀವಿ.
ಹಾಂ, ಓಕೆ,
ಆ ಇಲಾಖೆಯಿಂದ ತಗೊಂಡಿದ್ದ ಆ ಇಲಾಖೆಯಿಂದ ಆ ಶೆಡ್ ಮಾಡೋಕ್ಕೆ ಅದಕ್ಕೆ ಫೀಡಿಂಗ್ ಏನಾದರೂ ಮಾಡೋಕ್ಕೆ ನಿಮ್ಮಿಂದ ವೆಟ್ನರಿ ಇಲಾಖೆಯಿಂದ ಏನಾದರೂ ಕೊಡ್ತೀರಾ ಅಂತ ಕೇಳೋಕ್ಕೇನೆ ನಾನು ಕಾಲ್ ಮಾಡಿದ್ದು.
ಹಾಂ ಹ್ಞೂ ಓಕೆ, ನಮ್ಮ ತಜ್ಞರು ಅದಕ್ಕೆ ಉತ್ತರ ಕೊಡ್ತಾರೆ ಸರ್.
ಅದೇ ಪಶುಸಂಗೋಪನಾ ಇಲಾಖೆ ಅಂದರೆ ಇವತ್ತಿನ ದಿವಸ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತಿದೆ,
ಹಾಂ.
ಹೌದು, ಹಾಂ
NLM. NLM ಅಡಿಯಲ್ಲಿ ಅವರು ಅದರದೇ ಆದ ರೀತಿಯಲ್ಲಿ ಯಾವುದು ಉತ್ಪಾದನಾ ಘಟಕಕ್ಕೂ ತಗೋಬೋದು, ಆಮೇಲೆ ಇದಕ್ಕೂ ಇದೆ.
ಹ್ಞೂ.
ಹೆಚ್ಚಿನ ಮಾಹಿತಿಗೆ ಅವರು ಹತ್ರದ ಉಪನಿರ್ದೇಶಕರ ಕಚೇರಿ, ಹಾಂ ಅದೇ ಉಪನಿರ್ದೇಶಕರ ಕಚೇರಿನಲ್ಲಿ ಹೋಗಿ ಅವ್ರು ವಿಚಾರಿಸಿದ್ರೆ ಆ ಲೋನು ಅಥವಾ ಏನು NLM schemes availability ಇದೆ ಅದ್ರ ಬಗ್ಗೆ ಅವರು ಗಮನ ಹರಿಸ್ಬೋದು.
ಚಿಕ್ಕಮಗಳೂರು ಅವರ ಊರು, ಅಲ್ಲಿ ಉಪನಿರ್ದೇಶಕರ ಕಚೇರಿ. ಹಾಂ, ಪ್ರತಿಯೊಬ್ಬ ರೈತರು ಕೂಡ ಇದನ್ನು ಗಮನ ಇಟ್ಟು ಕೇಳಿ. ನಿಮ್ಮ ಪಶುಸಂಗೋಪನಾ ಇಲಾಖೆ ಹತ್ತಿರದ ನಿಮ್ಮ ಜಿಲ್ಲೆಯಲ್ಲಿದ್ದರೆ ಅಲ್ಲಿ ಹೋಗಿ ನೀವು ಯಾವುದೇ ಒಂದು ಮಾಹಿತಿಯನ್ನು ಕೇಳಿದ್ರೆ ಖಂಡಿತ ಅವ್ರು ನಿಮಗೆ ಸಹಾಯ ಮಾಡ್ತಾರೆ. ಅಥವಾ ಈ ಕಾರ್ಯಕ್ರಮದ ನಂತರ ಡಾಕ್ಟರ್ ರಂಗನಾಥ್ ಅವರ ದೂರವಾಣಿ ಸಂಖ್ಯೆಯನ್ನು ಕೊಡ್ತೇವೆ, ನೀವು ಅವರಿಗೆ ಕರೆ ಮಾಡಿ ಕೂಡ ಮಾಹಿತಿಯನ್ನು ಪಡಿಬೋದು. ಸರ್ ಹೇಳ್ತಾ ಇದ್ರಿ, ಚಿಕ್ಕ ಮಕ್ಕಳನ್ನು ನೋಡ್ಕೊಂಡಾಗಿ ಹಂದಿಯನ್ನು ಕೂಡ ಬೆಳೆಸಬೇಕು, ಆ ರೀತಿ ಮಾಡಿದಾಗ ಮಾತ್ರ ಅದು ನಮ್ಮ ಜೊತೆಗೆ ಒಂದು ದೀರ್ಘಾವಧಿಯಲ್ಲಿ ಇರೋಕೆ ಸಾಧ್ಯ ಆಗತ್ತೆ ಅಂತ.
ಹೌದು ಹೌದು. ಹ್ಞೂ
ಸೊ ಈ ರೀತಿ ಒಂದು ಜೈವಿಕ ಭದ್ರತೆ ರೈತರು ತಗೊಂಡಾಗ ಯಾವುದೇ ರೀತಿಯ ಕಾಯಿಲೆ ಬಂದರೂ ಕೂಡ ಅದನ್ನು ಎದುರಿಸಲಿಕ್ಕೆ ಸಾಧ್ಯ ಆಗತ್ತೆ.
ಹ್ಞೂ ಎದುರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.
ಅದಕ್ಕೇನಾದರೂ ಲಸಿಕೆ ಏನಾದರೂ ಕೊಡುವಂಥದ್ದು ಇದೆಯಾ?
ಲಸಿಕೆಗಳಿದ್ದಾವೆ ಈಗ ನಮ್ಮಲ್ಲಿ. ನಾನು ನಮ್ಮ ಈಗ ವಾಟ್ಸಪ್ ಗ್ರೂಪ್ಗಳು ತುಂಬ ಇದ್ದಾವೆ, ಎಲ್ಲ ರೈತರುಗಳದ್ದು ಗ್ರೂಪ್ ಇದೆ, ಅದರಲ್ಲೆಲ್ಲ ಶೇರ್ ಮಾಡಿದ್ದೀವಿ.
ಹೌದು. ಹ್ಞೂ ಹ್ಞೂ
ಅಂದರೆ ಈಗ ಪಶು ಆರೈಕೆ ಜೈವಿಕ ಸಂಸ್ಥೆನಲ್ಲೂ ಹೋದರೆ ವಿಜ್ಞಾನಿಗಳು ಕಂಡು ಅವರು ಕೂಡ ತಿಳಿಸ್ತಾರೆ.
ಹಾಂ
ಏನಂದರೆ ಇವತ್ತಿನ ಪದ್ಧತಿಗಳಲ್ಲಿ ಮುಖ್ಯವಾಗಿ 3 ಲಸಿಕೆಗಳನ್ನ ಹಾಕಬೇಕು ರೈತರು.
ಹ್ಞೂ
ಏನಂದರೆ 60ನೇ ದಿವಸ ಮರಿ ಹಾಕ್ತಿದ್ದಂಗೆ ಅದಕ್ಕೆ ಕ್ಲಾಸಿಕಲ್ ಸ್ವೈನ್ ಫೀವರ್, ಹಂದಿ ಜ್ವರ ಅಂತ ಅದಕ್ಕೆ ಇದೆ.
ಹಾಂ
ಇವತ್ತಿನ ದಿವಸ ಕ್ಲಾಸಿಕಲ್ ಸ್ವೈನ್ ಫೀವರ್ ಲಸಿಕೆ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಸ್ಪಾನ್ಸರ್ ಮಾಡಿ ಒಂದು ಕಂಟ್ರೋಲ್ ಪ್ರೋಗ್ರಾಮಲ್ಲಿ ಉಚಿತವಾಗೂ ಕೊಡ್ತಾಯಿದ್ದಾರೆ.
ಹ್ಞೂ.
ಉಚಿತವಾಗಿ ಯಾರಿಗೆ ಅದು ವರ್ಷದಲ್ಲಿ ಒಂದೇ ಸೇಮ್ ಕೊಡೋದ್ರಿಂದ ಯಾರು ಫಾರಂ ಪದ್ಧತಿ ಮಾಡಿರ್ತಾರೆ ಅವರು ಪಶು ಆರೋಗ್ಯ ಜೈವಿಕ ಸಂಸ್ಥೆಯಲ್ಲಿ ಬಂದು ದುಡ್ಡು ಕೊಟ್ಟು ಕೂಡ ಕೊಳ್ಬೋದು.
ಅಥವಾ ಡಾಕ್ಟ್ರ್ ಬಂದ ಆ ಥರ ಏನಿದೆಯಾ ಅದು?
ಡಾಕ್ಟರ್ದ ಹತ್ರ ಏನಿಲ್ಲ, ಅವ್ರು ಡಾಕ್ಟರ್ ಹತ್ರ ಒಂದು ಲೆಟ್ರ್ ತೊಗೋಬೇಕು, ಪಶುವೈದ್ಯಾಧಿಕಾರಿ ಲೆಟ್ರ್ ತೊಗೊಂಡು ಅವ್ರು ಅದನ್ನು ಕಲೆಕ್ಟ್ ಮಾಡ್ಕೊಂಡು ಹೋದರೆ ಪಶುವೈದ್ಯಾಧಿಕಾರಿಗಳು ಬಂದು ಅವ್ರಿಗೆ ಲಸಿಕೆ ಮಾಡಿಕೊಡ್ತಾರೆ.
ಓಕೆ, ಬಂದು ಅವರಿಗೆ ಹಾಂ ಹಾಂ
ಅದು 60ನೇ ದಿವಸಕ್ಕೆ ಮರಿಗೆ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಇನ್ನು ಅದು ಬಿಟ್ಟರೆ ಇನ್ನು ಕಾಲು ಮತ್ತು ಬಾಯಿ ರೋಗ ಅಂತ ಹೇಳ್ತೀವಿ, ಅದನ್ನು ಕೂಡ ರೈತರು ಅವರ ಹಂದಿಗಳಲ್ಲಿ ಪರಿಗಣಿಸಬೇಕು.
ಹ್ಮ್
ಆಮೇಲೆ ಇನ್ನೊಂದು HS ಗಳಲೆ ರೋಗ ಅಂತೀವಿ.
ಹಾಂ
ಸದ್ಯದ ಪರಿಸ್ಥಿತಿಯಲ್ಲಿ ಈ 3 ರೋಗಗಳಿಗೆ ಲಸಿಕೆ ಅವೈಲೇಬಲ್ ಇರೋದ್ರಿಂದ ಯಥೇಚ್ಛವಾಗಿ ಮಾಡಿಕೊಂಡ್ರೆ ಅದು ಮಿಕ್ಕಿದ್ದ ಸಮಸ್ಯೆಗಳನ್ನ ನಾವು ಆಚೆಯಿಂದ ಬರ್ಬೋದು
ಹಾಂ, ಈ ಮುಖ್ಯ ಕಾಯಿಲೆಗಳನ್ನು ಹೇಗೆ ನಿರ್ವಹಣೆ ಮಾಡೋದು ಅಂತ ಅವ್ರಿಗೆ ಗೊತ್ತಾದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬ ರೈತರು ಕೂಡ ಹಂದಿ ಸಾಕಾಣಿಕೆಯಲ್ಲಿ ಲಾಭವನ್ನು ಗಳಿಸ್ಬೋದು.
ಮಾಡೋದು ಗಳಿಸ್ಬೋದು.
ಸರ್, ಆವಾಗಲೇ ಹೇಳ್ತಾ ಇದ್ರಿ ಫ್ಯಾಟನಿಂಗ್, ಕೊಬ್ಬನ್ನು ಹೆಚ್ಚಿಸೋದು ಮತ್ತು ಮರಿ ಮಾಡಿಸೋದು, ಇದೆರಡರಲ್ಲಿ ಯಾವುದು ಉತ್ತಮ?
ಹ್ಞೂ ಹ್ಞೂ ಹಾಂ, ಎರಡು ರೀತಿ ಪದ್ಧತಿ ಬರ್ತದೆ ಇವತ್ತಿನ ದಿನಗಳಲ್ಲಿ ನಮ್ಮ ಯಥೇಚ್ಛವಾಗಿ ರೈತರು ಮಾಡೋದು.
ಹ್ಮ್
ಒಂದು ಬ್ರೀಡಿಂಗ್ ಅಥವಾ ನಾವು ಮರಿ ಮಾಡಿಸೋದು.
ಮರಿ ಮಾಡಿಸೋದು.
ಏನಂದರೆ ಇದರಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ.
ಹಾಂ
ಯಾಕೆಂದರೆ ಮರಿ ಮಾಡಿಸೋಕ್ಕೆ ಅದರದ್ದೇ ಆದ ರೀತಿಯಾದ ಕೇಜ್ ಇದೆ. ಮುಂಚೆ ಎಲ್ಲ ಏನಿತ್ತು, ಮರಿಗೂಡು ಅಂತ ಮಾಡೋರು.
ಹ್ಮ್
ಇವತ್ತಿನ ದಿನಗಳಲ್ಲಿ ಏನಾಗಿದೆ, ಮರಿಗೂಡಿನಲ್ಲಿ ಬಯೋಸೆಕ್ಯೂರಿಟಿ ಲ್ಯಾಪ್ಸಸ್ ಜಾಸ್ತಿ. ಆಮೇಲೆ ಇಲಿ, ಹೆಗ್ಗಣ ಇವು ಒಳಗೆ ಬರೋ ಅಂಥದ್ದು. ಈಗ ಇವತ್ತಿನ ನಾವು ನೋಡ್ತಾ ಇರೋದು ಕೇಜ್ ಸಿಸ್ಟಮ್. ಕೇಜ್ ಸಿಸ್ಟಮಲ್ಲಿ ಬ್ರೀಡಿಂಗ್ ಪದ್ಧತಿ ಮಾಡ್ತಾರೆ.
ಹ್ಮ್
ಒಂದು ಏನಿಲ್ಲ 100ರಿಂದ 200 ಹಂದಿಗಳು ಒಂದೇ ಸೂರಿನಡಿ ನೀಟಾಗಿ ಅದರದೇ ಆದ ಕೇಜಿನಲ್ಲಿ ಇರುವಿಕೆ ಆಗಿರುತ್ತೆ.
ಇರ್ತವೆ.
ಅದು ಜಾಗದಲ್ಲೇ ನಾವು ಉತ್ಕೃಷ್ಟವಾದ ಈಗ ಕಾನ್ಸಂಟ್ರೇಟ್ ಫೀಡ್ ಅಂತೀವಿ.
ಹಾಂ
ಕಾನ್ಸಂಟ್ರೇಟ್ ಫೀಡ್ಸ್ನ ನಾವು ಅದನ್ನು ಕೊಡ್ತಾ ಬಂದರೆ ಅದು ಏನಾಗುತ್ತೆ ಅಂದರೆ ದಿನಕ್ಕೆ 1ರಿಂದ 1.5 kg ತೊಗೊಂಡು ಉತ್ಕೃಷ್ಟವಾದ ಏನೂ ರೋಗ ಬರ್ದಲ್ಲೇ 10ರಿಂದ 15, 16 ಮರಿ ತನಕನೂ ಬರುತ್ತೆ.
ಹ್ಮ್
ಆಮೇಲೆ ಅದನ್ನು ನಾವೇನು ಮಾಡ್ತೀವಿ, ಬ್ರೀಡಿಂಗ್ ಕೇಜ್ ಅಂತ ಕರಿತೀವಿ, ಜೆಸ್ಟೇಷನ್ ಕೇಜ್ ಅಂತ. ಮರಿ ಹಾಕುವ ಸಮಯದಲ್ಲಿ ಅದು ಫೀಡಿಂಗ್ ಕೇಜಿಂದ ಜೆಸ್ಟೇಷನ್ ಕೇಜ್ಗೆ ಹೋದರೆ ಮರಿಗಳು ಉಳಿವಿಕೆ ಜಾಸ್ತಿ ಆಗ್ತಿದೆ.
ಹಾಂ
ಸೊ ಅದನ್ನು ನಾವೇನು ಹೇಳ್ತೀವಿ, ಇವತ್ತಿನ ದಿವಸಗಳಲ್ಲಿ ವೈಜ್ಞಾನಿಕ ಪದ್ಧತಿ ಅಂತ ಕರಿತೀವಿ. ಮುಂಚೆ ಏನಾಗೋದು, ಮರಿಗೂಡು ಅಂತಿರೋದು, ಮರಿಗಳ ಪಕ್ಕ ಒಂದು ಸಣ್ಣ ಗೂಡಿರೋದು, ಮರಿಗಳದ್ರಲ್ಲಿ ಹೋಗೋದು. ಬಟ್ ಇವತ್ತೇನಾಗ್ತಿದೆ ಅಂದರೆ ಮಾಯಿಶ್ಚರ್ ಲೆವೆಲ್ ಜಾಸ್ತಿ ಆಗ್ತಿದೆ, ನೀರಿನ ಅಂಶ ಜಾಸ್ತಿಯಾಗಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಅದು ನಮಗೆ ಮರಿಗಳು ಉಳಿವೆ ಪರ್ಸೆಂಟೇಜ್ ಕಮ್ಮಿ ಆಗ್ತಿದೆ.
ಹಾಂ,
ಅಂದರೆ 10ರಿಂದ 12 ಮರಿ ಹಾಕಿದ್ರು 8 ಮರಿ ಉಳಿಸ್ಕೊಳ್ಳೋ ಅಷ್ಟರಲ್ಲಿ.
ಉಳಿಸ್ಕೊಳ್ಳೋದು ಕಷ್ಟ ಆಗುತ್ತೆ.
ಬಟ್ ಅದೇನೆಂದರೆ ಮುಂಚೆ ಏನಿತ್ತು ಅಂದರೆ ಈ ಸಾಂಪ್ರದಾಯಿಕ ಪದ್ಧತಿನಲ್ಲಿ ಹೋಟೆಲ್ ವೇಸ್ಟಲ್ಲೇ ಬ್ರೀಡಿಂಗ್ ಮಾಡ್ತಾಯಿದ್ದಾರೆ.
ಹಾಂ
ಇವತ್ತಿನ ದಿವಸದಲ್ಲೂ ತುಂಬ ಜನ ಮಾಡ್ತಾಯಿದ್ದಾರೆ, ಲಾಭದಾಯಕವಾಗೂ ಇದೆ. ಬಟ್ ಏನಂದರೆ ಮರಿಗಳು ಉಳಿವಿಕೆ ಕಮ್ಮಿ, ಹಾಕೋ ಫೀಡ್ ತಕ್ಕನಾಗಿ ಉಳಿವಿಕೆ ಇರುತ್ತೆ.
ಹಾಂ, ಹೌದು.
ಬಟ್ ಏನಂದರೆ ಇನ್ವೆಸ್ಟ್ಮೆಂಟು ಕಮ್ಮಿ, ಎಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಇರುತ್ತೆ.
ಇಲ್ಲಿ ಯಾವುದು ಲಾಭಾಂಶ ಜಾಸ್ತಿ ಇದೆ?
ಲಾಭಾಂಶ ಫ್ಯಾಟ್ನಿಂಗ್. ಯಾಕೆಂದರೆ ಈ ಮರಿಗಳನ್ನ ನಾವು one time all in all out system, ಅಂದರೆ ಒಟ್ಟಿಗೆ 100 ಮರಿಗಳನ್ನ ತಂದರೆ ಅದನ್ನು ನಾವು 6ರಿಂದ 8 ತಿಂಗಳು ಹೋಟೆಲ್ ವೇಸ್ಟು ಅಥವಾ ಏನು ಸಿಗುತ್ತೆ ಅದನ್ನೇ ಹಾಕಿ ಬೆಳೆಸೋದ್ರಿಂದ ಉತ್ಕೃಷ್ಟವಾಗಿ ಈಗ ನಮ್ಗೆ ಹೆಂಗೆ ಸಮತೋಲನ ಆಹಾರ ಸಿಕ್ಕುತ್ತೆ, ಹೋಟೆಲ್ ವೇಸ್ಟಲ್ಲೂ ಸಮತೋಲನ ಆಹಾರ ಸಿಕ್ಕುತ್ತೆ.
ಹ್ಮ್ ಹೌದು. ಹ್ಮ್
ಅದನ್ನು ಬೆಳೆಸೋದ್ರಿಂದ ಏನಾಗುತ್ತೆ ನಮಗೆ 8ರಿಂದ 10, ಮುಂಚೆ ಎಲ್ಲ ಒಂದು ವರ್ಷ ಆಗೋದು, ಈಗ 6ರಿಂದ 8 ತಿಂಗಳಲ್ಲೇ 100ರಿಂದ 110 kg ಬರುತ್ತೆ.
ಹ್ಮ್ ಹಾಂ, ಬೇಗ ಕೈಗೆ ಸಿಕ್ಬಿಡುತ್ತೆ.
ಸೊ ಆಮೇಲೆ ನಿರ್ವಹಣೆ ಕೂಡ ಸುಲಭ. ಈಗೆಲ್ಲ ರೈತರು ತುಂಬ ಅವರೇ ಮಾಡ್ರನೈಸ್ ಮಾಡಿಕೊಂಡು ಒಳಗಡೆ ಸಾಂಪ್ರದಾಯಿಕ ಪದ್ಧತಿನಲ್ಲೂ ಡ್ರಮ್ಮಲ್ಲಿ ಫೀಡಿಂಗ್ ಸಿಸ್ಟಮ್ ಆಗಿರ್ಬೋದು, ಆಮೇಲೆ ಅದನ್ನು ಸ್ವಲ್ಪ ಎತ್ತರದಿಂದ ಅದನ್ನು ಫೀಡ್ ಹಾಕೋದಿರ್ಬೋದು, ಇದನ್ನೆಲ್ಲ ಮಾಡೋದ್ರಿಂದ ಅವ್ರಿಗೆ ಅನುಕೂಲವಾಗಿ ಲಾಭ ಜಾಸ್ತಿ ಗಳಿಸ್ತಾ ಇದ್ದಾರೆ.
ಹ್ಮ್ ಈಗ ಮರಿಯ ಲಭ್ಯತೆ ಎಲ್ಲಿ ಸಿಗುತ್ತೆ ಸರ್? ಈಗ ಕೆಲವರು ಇಲ್ಲ, ನಮ್ಗೆ ಇಷ್ಟೆಲ್ಲ ಮಾಡೋಕ್ಕೆ ಇಷ್ಟ ಇಲ್ಲ, ನನಗೆ ಮರಿ ಸಿಕ್ಕಿದ್ರೆ ನಾನು ತೊಗೊಂಡು ಬಂದು ಬೆಳೆಸ್ಬಿಟ್ಟು.
ಈಗ ಏನಾಗಿದೆ ಅಂದರೆ ನಮ್ಮ ಸರ್ಕಾರದ ಮಟ್ಟದಲ್ಲಿ ಬ್ರೀಡಿಂಗ್ ಫಾರ್ಮ್ಗಳಿದ್ದಾವೆ. ಹೆಸರುಘಟ್ಟ ಆಗಿರ್ಬೋದು, ಬಂಗಾರಪೇಟೆ ಆಗಿರ್ಬೋದು, ಆಮೇಲೆ ಕೊಯ್ಲಾ ಫಾರ್ಮ್ ಆಗಿರ್ಬೋದು, ಡೆಸಿಗ್ನೇಟೆಡ್ ಅಂತ ಅಂತ ಅಲ್ಲ, ಒಂದು ಬ್ರೀಡಿಂಗ್ ಫಾರಮ್ಗಳು ಅಂತಂಥ ಜಾಗದಲ್ಲಿದ್ದಾವೆ.
ಹಾಂ, ಎಲ್ಲ ಜಿಲ್ಲೆಗಳಲ್ಲಿ ಇದೆಯಾ ಅಥವಾ ಕೆಲವೇ ಜಿಲ್ಲೆಗಳು? ಹಾಂ,
ಈಗ ಹಾಸನ್ ಪಶುವೈದ್ಯ ಕಾಲೇಜ್ ಆಗಿರ್ಬೋದು, ಬೆಂಗಳೂರು ಕಾಲೇಜು, ಇದರಲ್ಲಿ ಅಂದರೆ ಏನಂದರೆ ಲಿಮಿಟೆಡ್ ಇದೆ. ಅಂದರೆ ಇವ್ರಿಗೆ ನಮ್ಮ ರೈತರಿಗೆ ಡಿಮ್ಯಾಂಡ್ ಸಿಕ್ಕೋಷ್ಟಿಲ್ಲ.
ಓಕೆ. ಹಾಂ,
ಅದನ್ನು ತಗೊಂಡೋಗಿ ಇನ್ನೂ ಕೆಲವು ರೈತರು ಏನು ಮಾಡಿದ್ದಾರೆ, ಅವರೇ ಬ್ರೀಡಿಂಗ್ ಮಾಡಿದ್ದಾರೆ.
ಹ್ಞೂ.
ಇವತ್ತಿನ ದಿವಸ ಅವ್ರದ್ದೇ ಒಂದು ಏನಂತೀವಿ ಸ್ವಸಹಾಯ ಗ್ರೂಪ್ ಮಾಡ್ಕೊಂಡಿದ್ದಾರೆ, NGOs ಆಗಿದ್ದಾವೆ.
ಗ್ರೂಪ್ಗಳನ್ನು ಮಾಡಿಕೊಂಡು
ಸೊ ಅದರಿಂದ ಅವರವರೇ ಮರಿಗಳನ್ನ ಪ್ರಚಲಿತವಾಗಿ ಮಾರಾಟಗಳು ತಗೊಳ್ಳೋದು ಮಾಡ್ತಾಯಿದ್ದಾರೆ.
ಬೇಡಿಕೆ ಜಾಸ್ತಿ ಇರುವಂಥ ತಳಿ ಯಾವುದು?
ಬೇಡಿಕೆ ತಳಿ ಅಂದರೆ ಇವತ್ತಿನ ದಿವಸ ಯಾರ್ಕ್ಷೈರ್ನೇ ಎಲ್ಲ ನಮ್ಮಲ್ಲಿ ಏನಂತೀವಿ ಪ್ಯೂರ್ ಲೈನ್ಸ್ ಕಮ್ಮಿ, ತುಂಬ ಪ್ರಚಲಿತವಾಗಿಲ್ಲ.
ಹ್ಞೂ. ಓಕೆ.
ಕಾಲೇಜ್ಗಳಲ್ಲಿ ಇದರಲ್ಲಿ ಈಗೆಲ್ಲ ಸ್ವಲ್ಪ ಪ್ಯೂರ್ ಲೈನ್ಸ್ಗಳು ಜಾಸ್ತಿ ಮಾಡಿದ್ದಾರೆ.
ಹ್ಞೂ.
ಆಮೇಲೆ ಲಾರ್ಜ್ ವೈಟ್ ಯಾರ್ಕ್ಷೈರಲ್ಲಿ ಜಾಸ್ತಿ ಮರಿಗಳು ಬರುತ್ತೆ.
ಹಾಂ.
ಲ್ಯಾಂಡ್ ರೇಸಲ್ಲಿ ನಿಮಗೆ ಕೊಬ್ಬಿನ ಅಂಶ ಕಮ್ಮಿ ಇರೋಂಥ ಮರಿ ಬರುತ್ತೆ.
ಹ್ಞೂ.
ಡ್ಯೂರಾಕಲ್ಲಿ ಕೊಬ್ಬಿನ ಅಂಶ ಬೇಗ ತೂಕ ಹಾಕುವಂಥ ತಳಿ ಬರುತ್ತೆ.
ಹಾಂ.
ಸೊ ಈಗೆಲ್ಲ 3-ವೇ ಕ್ರಾಸ್ಡ್ ಬ್ರೀಡ್ಸ್ ಜಾಸ್ತಿ, ಅಂದರೆ F1 generation ಕರಿತೀವಿ. ಮೂರನ್ನು ಕ್ರಾಸ್ ಮಾಡಿ ಬರೋ ಅಂಥ ಮರಿಗಳಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಅಂದರೆ ಅದರಲ್ಲಿ ಹೆಚ್ಚಿನ ಅಂಶ ಲಾಭ ನೋಡ್ಬೋದು.
ಹ್ಞೂ.
6ರಿಂದ 8 ತಿಂಗಳಲ್ಲಿ ಅದು 100% ನಿಮಗೆ 100ರಿಂದ 110 kg ಬರುತ್ತೆ ನಿಮ್ಗೆ ಸಾಂಪ್ರದಾಯಿಕ ಪದ್ಧತಿನಲ್ಲೇ.
ಓಕೆ.
ಅದನ್ನು ತೊಗೊಂಡವ್ರಿಗೆ 6-6 ತಿಂಗಳಿಗೆ 2-2 ಬ್ಯಾಚ್ ಹಾಕ್ಕೊಂಡಷ್ಟು ಅವ್ರಿಗೆ ರೊಟೇಷನ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ. ಹ್ಞೂ. ಈಗ ನೀವು ಹೇಳಿದ್ರಿ ಇದು ತುಂಬ ಒಳ್ಳೆಯ ಒಂದು ಉದ್ಯಮ ಅಂತ.
ಹ್ಞೂ
ಹಾಗೇನೆ ಮಾತಾಡುವಾಗ ಹೇಳಿದ್ರಿ ಇಲ್ಲಿ ನೀರಿನ ಅಂಶ ಜಾಸ್ತಿ ಇದ್ದರೆ ಕಷ್ಟ ಅಂತ.
ಹ್ಞೂ
ಹಾಗಾಗಿ ಯಾವ್ಯಾವ ಜಿಲ್ಲೆಗಳಲ್ಲಿ ಹಂದಿ ಸಾಕಾಣಿಕೆಯನ್ನು ಮಾಡಬಹುದು, ಮಾಡಬಾರದು?
ಇಲ್ಲ, ಕರ್ನಾಟಕದ ವಾತಾವರಣದ ಪ್ರಕಾರ ಯಥೇಚ್ಛವಾಗಿ ಎಲ್ಲ ಕಡೆ ಮಾಡ್ಬೋದು. ಬಟ್ ಉಷ್ಣಾಂಶ ಎಲ್ಲಿ ಜಾಸ್ತಿ ಇರುತ್ತಲ್ಲ, ಈಗ ನಮಗೆ ರಾಯಚೂರು, ಬೆಳಗಾಮು, ಇಲ್ಲಿ ಅದಕ್ಕೆ ಅದ್ರ ತಕ್ಕನಾದ ನಾವು ಸಮತೋಲನ ವಾತಾವರಣನ ನಾವು ಕ್ರಿಯೇಟ್ ಮಾಡಿಕೊಡ್ಬೇಕು.
ಹ್ಞೂ.
ಅಂದರೆ ಈಗ ತೀರಾ ಒಂದು 40ರಿಂದ 42, 43 ಆದಾಗ ಅದಕ್ಕೆ ಬೆವರಿನ ಗ್ರಂಥಿಗಳಿರೋದಿಲ್ಲ ಹಂದಿಗಳಿಗೆ.
ಹಾಂ ಹಾಂ.
ಈಗ ನಾವೇನು ಮಾಡ್ತೀವಿ, ನಮಗೆ ಸೆಕೆ ಜಾಸ್ತಿ ಆಯಿತು ಅಂದರೆ ಬೆವರು ಬಿಟ್ಟು ನಾವು ನಮ್ಮ ತಾಪಮಾನ ಕಮ್ಮಿ ಮಾಡ್ಕೋತೀವಿ.
ಹೌದು. ಹಾಂ.
ಹಂದಿಗಳಿಗೆ ಬೆವರಿನ ಗ್ರಂಥಿಗಳೇ ಇರೋದಿಲ್ಲ. ಸೊ ಅದಕ್ಕೆ ಏನಾಗುತ್ತೆ, ಉಷ್ಣಾಂಶ ತಡೆಯೋದಿಲ್ಲ.
ಹ್ಞೂ
ಆವಾಗ ಏನು ಮಾಡಬೇಕು ಅಂದರೆ ಆ ಮಿಸ್ಟ್ ಸ್ಪ್ರೇ ಅಂತ ಹೇಳ್ತೀವಿ. ಆ ಟೈಮಲ್ಲಿ 40ರಿಂದ 42 ಡಿಗ್ರಿ ಆಯಿತು ಅಂದರೆ ಮಿಸ್ಟ್ ಸ್ಪ್ರೇ, ಅದನ್ನು ಒಂದು ಸ್ವಲ್ಪ ವಾತಾವರಣ ಕ್ರಿಯೇಟ್ ಮಾಡಿದ್ರೆ ಹಂದಿಗಳಲ್ಲಿ ಅವರೂ ಎಲ್ಲ ಕಡೆಯೂ ಸಾಕಾಣಿಕೆ ಮಾಡ್ಬೋದು.
ಹ್ಞೂ. ಬಹುಶಃ ಬೆಂಗಳೂರಲ್ಲಿ, ಬೆಂಗಳೂರು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಜಾಸ್ತಿ ಹಂದಿ ಬೆಳೀತಾರೆ ಅನ್ಸತ್ತೆ.
ವಾತಾವರಣನೂ ಅನುಕೂಲಕರವಾಗಿದೆ.
ಹಾಂ,
ಆಮೇಲೆ ಯಥೇಚ್ಛವಾಗಿ ಮೇವು ಸಿಕ್ಕುವಂಥದ್ದು, ಈಗ ಏನು ತ್ಯಾಜ್ಯ ವಸ್ತುಗಳು ಜಾಸ್ತಿ, highest generator of waste is Bengaluru, ಅದಕ್ಕೋಸ್ಕರ.
ಹೌದು ಹೌದು, correct. ಸರ್, ಇನ್ನೊಂದು ಪ್ರಶ್ನೆ.
ಹ್ಞೂ
ಈಗ ನಾಟಿ ಕೋಳಿಗೆ ತುಂಬ ಬೇಡಿಕೆ, ಯಾಕಂದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾಟಿ ಹಂದಿಗೂ ಕೂಡ ಆ ರೀತಿ ಇದೆಯಾ?
ಆ ನಾಟಿ ಹಂದಿಗಳು ಏನಾಗುತ್ತೆ ಅಂದರೆ ಪ್ರಚಲಿತವಾಗಿ ಈಗ ತೀರಾ ಕಮ್ಮಿ ಆಗ್ತಿದೆ. ಮುಂಚೆ ಎಲ್ಲ ಇತ್ತು, ಬಟ್ ಈಗ ಏನಾಗಿದೆ ಅಂದರೆ ಅದು ಕೊಳಚೆ ನಿರ್ಮೂಲನಾ ಪ್ರದೇಶ, ಈಗ ಆಚೆ ಕಡೆ ಬಾಹ್ಯ ಶೌಚಗಳನ್ನ ನಾವು ನಿರ್ಬಂಧ ಆಗಿದ್ದರಿಂದ ಈಗ ಬೇರೆ ಕಡೆಯೂ ಅಷ್ಟೇ ನಿಮಗೆ ಆಚೆ ಕಡೆ ನಾಟಿ ಹಂದಿಗಳೇ ಸಿಗೋದಿಲ್ಲ.
ಹಾಂ, ಹೌದು. ಹ್ಞೂ,
ಏನಂದರೆ ನಮ್ಮ ಭಾರತೀಯ ತಳಿಗಳಾದ ಅಂಕಮಾಲಿ ಆಗಿರ್ಬೋದು, ಇನ್ನೊಂದು 30ರಿಂದ 35 kg ಬರೋ ಅಂಥವು.
ಹೌದು.
ಈಗ ರೋಗಗಳು ಅಷ್ಟೇ, ಆಫ್ರಿಕನ್ ಸ್ವೈನ್ ಫೀವರ್ ಅಥವಾ ಕ್ಲಾಸಿಕಲ್ ಸ್ವೈನ್ ಫೀವರ್ ಬಾಧೆಯಾಗಿ ಅವುಗಳ ಸಂತತಿ ಕೂಡ ತುಂಬ ಕಮ್ಮಿಯಾಗಿದೆ. ಆಮೇಲೆ ಆದ್ದರಿಂದ ಈಗ ನಮಗೆ ಅದಕ್ಕೆ ಜಾಸ್ತಿ ಆಗ್ತಾಯಿದೆ.
ಹಾಗಿದ್ರಿಂದ ಏನು ಸಿಗ್ತಾ ಇದೆಯೋ ಅದಕ್ಕೆ ಬೇಡಿಕೆ ಜಾಸ್ತಿ ಆಗಿದೆ. ಒಬ್ಬರು ಕರೆ ಮಾಡಿದ್ದಾರೆ ಚಿಂತಾಮಣಿಯಿಂದ, ರಾಜೇಶ್ ಅಂತ. ಹಲೋ.
ಹಲೋ.
ನಮಸ್ತೆ ಸರ್.
ಮೇಡಮ್ ನಮಸ್ಕಾರ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ರಾಜೇಶ್.
ನಮಸ್ತೆ. ಹಾಂ, ಹೇಳಿ ಸರ್, ಪ್ರಶ್ನೆ ಕೇಳಿ.
ಮೇಡಮ್, ಇದು ಹಂದಿ ಸಾಕಾಣಿಕೆ ಈ ರೀತಿ ಅಂದರೆ ಒಂದು ವರ್ಷದಿಂದ, ಅಂದರೆ ಒಂದು ವರ್ಷ ಅಂದರೆ ಕರೋನಾ ಮೇಲೆ
ಹಾಂ.
ಈ ಹಂದಿ ಮಾಂಸ ವಿಪರೀತ ಜಾಸ್ತಿ ಮಟ್ಟಿಗೆ ಡಿಮ್ಯಾಂಡ್ ಇದೆ, ಜಾಸ್ತಿ ಅದೇನು ವೈಜ್ಞಾನಿಕವಾಗಿ ಅದೇನು ಆರೋಗ್ಯ ಒಳ್ಳೆಯದು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಒಂದು ನಮ್ಗೆ ವಿವರ ಕೊಡಬೇಕು.
ಖಂಡಿತ ತಜ್ಞರು ನಿಮಗೆ.
ಮತ್ತು ಈ ಅಷ್ಟೇ ಎಕ್ಸ್ಟ್ರಾ ಹೆಚ್ಚಾಗಿ ಯಥೇಚ್ಛವಾಗಿ ಬರುತ್ತೆ. ಇದಕ್ಕೆ ಎಕ್ಸ್ಪೋರ್ಟ್ ಯಾವ ರೀತಿಯಲ್ಲಿ ಇವರು ಸಾಧನೆ.
ಆಯಿತು ಸರ್, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಸರ್. ಅವರು ಕೇಳ್ತಾ ಇದ್ದಾರೆ, ಇದು ಹೇಗೆ ನಮಗೆ ವೈಜ್ಞಾನಿಕವಾಗಿ ಮತ್ತು ಎಕ್ಸ್ಪೋರ್ಟ್ ಲೆವೆಲಲ್ಲಿ ಯಾವ ರೀತಿ ಸಾಗುತ್ತೆ?
ಹ್ಞೂ ಅದೇ ಏನಂದರೆ ವೈಜ್ಞಾನಿಕವಾಗಿ ಎಕ್ಸ್ಪೋರ್ಟ್ ಲೆವೆಲ್ಗಿಂತ ಮುಂಚೆ ಹಂದಿ ಮಾಂಸ ಸೇವನೆ ಏನಕ್ಕೆ ಅಂತ ಅವರ ಪ್ರಶ್ನೆ.
ಹಾಂ, ಹೌದು.
ಸೊ ಹಂದಿ ಮಾಂಸ ಸೇವನೆ ಏನಕ್ಕೆ ಅಂದರೆ ಹಂದಿ ಉತ್ಕೃಷ್ಟ ಮಾಂಸ ಅಂತ ಹೇಳಿ ಪ್ರಪಂಚದಾದ್ಯಂತ ಒಪ್ಕೊಂಡಿದ್ದಾರೆ.
ಹ್ಞೂ,
70% ಹಂದಿ ಪಾಶ್ಚಾತ್ಯ ದೇಶಗಳೆಲ್ಲ ಹಂದಿ ಮಾಂಸ ಸೇವನೆ ನಡೆದುಕೊಂತ ಬಂದಿದೆ.
ಒಪ್ಕೊಂಡಿದ್ದಾರೆ ಯುರೋಪಿಯನ್ ಕಂಟ್ರಿಗಳಲ್ಲಿ. ಹೌದು ಹೌದು.
ಯಾಕೆಂದರೆ that is most healthy meat ಅಂತ.
ಹ್ಞೂ
ಆಮೇಲೆ ಇವತ್ತಿನ ದಿವಸಗಳಲ್ಲಿ ಹಂದಿ ಮಾಂಸ ಸೇವನೆ ಎಲ್ಲ ಸಮತೋಲನ ವಿಟಮಿನ್ ಅಥವಾ ಇದಿರ್ಬೋದು, ಅದರಲ್ಲಿ ಸಮತೋಲನವಾಗಿರುತ್ತೆ.
ಹ್ಞೂ, ಸಮತೋಲಿತ ಆಹಾರ ಹೊಂದಿರುವಂಥದ್ದು.
ಫಾಸ್ಟೆಸ್ಟ್ ಪ್ರೋಟೀನ್ ಅಂದರೆ ನಿಮಗೆ ಕೋಳಿಗಳಲ್ಲಿ ಅದೇ ಪ್ರೋಟೀನ್ನ ಉತ್ಕೃಷ್ಟ ಮಾಡಲಿಕ್ಕೆ ಸಮಯ ಬೇಕು.
ಹಾಂ.
ಅಂದರೆ ಏನಿರುತ್ತೆ ಇದರಲ್ಲಿ ನಂಬರ್ ಆಫ್ ಬ್ರೀಡಿಂಗ್ಸ್ ಜಾಸ್ತಿ, 18ರಿಂದ 20 ಮರಿ ಬರ್ತದೆ, ಬೇಗ ಸಿಕ್ಕುತ್ತೆ, ಆಮೇಲೆ ಉತ್ಕೃಷ್ಟವಾದವು ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಏನಂದರೆ ಹಂದಿ ಮಾಂಸ ಸೇವನೆಯಿಂದ B12 deficiency ಆಗಿರ್ಬೋದು, ಇನ್ನೂ ಬೇಕಾಗಿರೋ ಅಂಥ ಆರ್ಗ್ಯಾನಿಕ್ ಫ್ಯಾಟ್ಸ್ ಏನು ಹೇಳ್ತೀವಿ, ಲಿನೋಲಿಕ್ ಆಲ್ಫಾ ಲಿನೋಲಿಕ್ ಆ್ಯಸಿಡ್, ಇವನ್ನೆಲ್ಲ ತುಂಬ ಬಾಡಿಗೆ ಒಳ್ಳೆಯದಿರುತ್ತೆ, ಆರೋಗ್ಯಕಾರಿಯಾಗಿರುತ್ತೆ.
ಹ್ಞೂ. ಸೊ ಆರೋಗ್ಯಕಾರಿಯಾಗಿರುವಂಥದ್ದು ಹಂದಿ ಮಾಂಸ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೌದು, ನಮ್ಮಲ್ಲಿ ಬಳಸ್ಬೋದು.
ಹಾಗಾಗಿ ಯಾರು ಕೂಡ ಅದನ್ನು ಬಳಸ್ಬೋದು.
ನಮ್ಮಲ್ಲಿ ಏನಂದರೆ ಇನ್ನೂ ಅಕ್ಸೆಪ್ಟೆನ್ಸ್ ಬಂದಿಲ್ಲ.
ಹೌದು.
ಅದು ಯಥೇಚ್ಛವಾಗಿ ಬಂತು ಅಂದರೆ ಇನ್ನೂ highest meat consumption in world is ಪೋರ್ಕೇನೆ.
So ಈಗ ಹೈಯೆಸ್ಟ್ ಮೀಟ್ ಕನ್ಸಂಪ್ಷನ್ ಆಗಿ ತುಂಬ ಬೇಡಿಕೆ ಬಂದರೆ ಮಾರ್ಕೆಟಿಂಗ್ ಯಾವ ರೀತಿ ಮಾಡಬೇಕು ಸರ್?
ಹ್ಞೂ ಸದ್ಯದ ಪರಿಸ್ಥಿತಿನಲ್ಲಿ ನಮ್ಮಲ್ಲಿ ಮಾರ್ಕೆಟಿಂಗ್ ಇರೋದು ಈಗ ಕೇರಳ ಕಡೆ ಜಾಸ್ತಿ ಹೋಗುತ್ತೆ.
ಹಾಂ,
ಆಮೇಲೆ ನಮ್ಮಲ್ಲೇ ಕೊಡಗು, ಚಿಕ್ಕಮಗಳೂರು, ಹಾಸನ ಈ ಕಡೆ ಜಾಸ್ತಿ ಇದೆ ಬೇಡಿಕೆ. ಅದು ಬಿಟ್ಟರೆ ನಮಗೀಗ ನಾರ್ತ್ ಈಸ್ಟ್ ಈಗೆಲ್ಲ ಏನಾಗಿದೆ, ನಮ್ಮ ರೈತರು ಅವ್ರದ್ದೇ ಆದ ಒಂದು ಅಸೋಸಿಯೇಷನ್ಗಳು ಅಥವಾ NGOs ಅಂತ ಮಾಡ್ಕೊಂಡಿದ್ದಾರೆ.
ಮಾಡಿಕೊಂಡು.
ಇದ್ರ ಮೂಲಕ ಒಬ್ಬ ಯಾರ ವ್ಯಾಪಾರಿ ತನ್ನ ಫಾರಂ ಬಾಗಿಲಿಗೆ ಬಂದು ಎಲ್ಲ ಎತ್ಕೊಂಡು ಹೋಗೋಂಥ ಪರಿಸ್ಥಿತಿ ಆಗಿದೆ.
ಹಾಂ, ಹೌದು.
180ರಿಂದ 190 kg ಇದೆ ಇವತ್ತಿನ ದಿವಸದಲ್ಲಿ ಮಾರ್ಕೆಟ್ ಇರೋದ್ರಲ್ಲಿ ಹೈಯೆಸ್ಟ್ ಡಿಮ್ಯಾಂಡ್ ಇರೋದು.
ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ. ಅದ್ರ ಮಧ್ಯೆ ಒಬ್ಬರು ಕರೆ ಮಾಡಿದ್ದಾರೆ. ಹಲೋ, ನಮಸ್ತೆ ಸಿದ್ದೇಶ್ ಸರ್.
ಹಲೋ,
ಹಲೋ, ನಮಸ್ತೆ. ನಮಸ್ತೆ ಸಿದ್ದೇಶ್ ಸರ್.
ನಮಸ್ಕಾರ ಮೇಡಮ್.
ನಮಸ್ತೆ. ಪ್ರಶ್ನೆ ಕೇಳ್ತೀರಾ?
ಮೇಡಮ್, ಏನೂ ಇಲ್ಲ, ನಮಗೆ ಈಗ ಹೊಸದಾಗಿ ಸಬ್ಸಿಡಿ ಲೋನ್ ಸಿಗುತ್ತಲ್ಲ, ಆ ಲೋನ್ ಪರ್ಪಸ್ ಹೆಂಗ್ ಮಾಡ್ಬೋದು ಅಂತ. ಹಂದಿ ಮೇಯಿಸೋ ಅನುಭವ ಎಲ್ಲ ಐತೆ.
ಹ್ಞೂ.
ಲೋನ್ ಒಂದು ಬೇಕಾಗ್ತದೆ ನಮಗೆ. ಸಣ್ಣ ಪುಟ್ಟದಾಗಿ ಮಾಡ್ಕೊತಾ ಇದೀವಿ ನಾವು, ದೊಡ್ಡದಾಗಿ ಮಾಡಬೇಕು ಇದನ್ನ ಅಂತನೂ ಒಂದು ಇಚ್ಛೆ.
ಹಾಂ
ಒಂದು ನಾವು ಬರೀ ಒಂದು 20-30ರಲ್ಲಿ ಇದೀವಿ, ಒಂದು 100 ಮೇಲ್ ಮಾಡಬೇಕು ಅಂತ, 100 200 ಹತ್ತತ್ರ ಮಾಡಬೇಕು ಅಂತ ನಮ್ಮಿದು.
ಹಾಂ.
ಅದಕ್ಕೆ ನಮಗೆ ಲೋನ್ ಅವಶ್ಯಕತೆ ಇದೆ. ಲೋನ್ ಸಿಗ್ತಲ್ಲ ಮೇಡಮವ್ರೆ?
ನೋಡೋಣ ಸರ್ ಏನು ಹೇಳ್ತಾರೆ ಕೇಳೋಣ.
ಅದೇ ನಾನು ಆಗಲೇ ತಿಳಿಸ್ದಂಗೆ ಇವತ್ತಿನ ದಿವಸದಲ್ಲಿ NLM ಅಡಿಯಲ್ಲಿ 25ರಿಂದ 25% ವಿನಾಯಿತಿನಲ್ಲಿ 100+1 ಈ ಥರ ಹಂದಿ ಸಾಕಾಣಿಕೆ ಉತ್ತೇಜನ ನೀಡಲು ಇದೆ, ಲೋನ್ ಇದೆ.
ಹಾಂ. ಹ್ಞೂ. ಹಾಂ.
ಅದೇನೆಂದರೆ ಅವರು ಅದಕ್ಕೆ ತಕ್ಕನಾದ ಮತ್ತು ಪಶುಸಂಗೋಪನಾ ಇಲಾಖೆಯ ಉಪನಿರ್ದೇಶಕರು ಡಾಕ್ಯುಮೆಂಟೇಷನ್ ಕೊಡಬೇಕು, ಬ್ಯಾಂಕ್ ಜೊತೆ ಒಡಂಬಡಿಕೆ ಇರಬೇಕು, ಬ್ಯಾಂಕಿಗೆ ಬೇಕಾಗಿರೋಂಥ ಸೆಕ್ಯೂರಿಟಿ ಶ್ಯೂರಿಟಿಗಳೆಲ್ಲ ತಲುಪಿಸಿ ಅದು ಎಲ್ಲದನ್ನೂ ಮೂಲಕ NLM ಅಲ್ಲಿ ಇದು ಬ್ಯಾಕ್ ಎಂಡ್ ಸ್ಕೀಮ್ ಅಂತೀವಿ.
ಅದಕ್ಕೇನಾದರೂ ಇವರು ಡಾಕ್ಯುಮೆಂಟೇಶನ್ ಕೊಡಬೇಕು? ಹಾಂ. ಹ್ಞೂ. ಸೊ ನಿಯಮಗಳು, ಷರತ್ತುಗಳು.
ಅಂದರೆ ಮುಂಚೆ ಅವ್ರಿಗೆ ಲೋನನ್ನು ಅವ್ರು ಪಡೆದುಕೊಂಡ್ರೆ ಆಮೇಲೆ ಬ್ಯಾಕ್ ಎಂಡ್ ಸ್ಕೀಮಲ್ಲಿ ಅದೊಂದು ಸಬ್ಸಿಡಿ ಸಿಗೋವಂಥ ಸಂದರ್ಭ ಇದೆ.
ಹಾಂ. ಸೊ ಈಗ ಈ ರೀತಿ ಹಲವಾರು ಜನರಿಗೆ ಈ ಕಾರ್ಯಕ್ರಮ ಕೇಳುವವರಿಗೆ, ನೋಡುವವರಿಗೆ ಬಹುಶಃ ಈ ಪ್ರಶ್ನೆ ತುಂಬ ಕಾಡ್ತಾ ಇರ್ಬೋದು ಸರ್.
ಇದೆ ಇದೆ. ಹೌದು.
ಅದಕ್ಕೆ ಒಂದೇ ಒಂದು ಸೊಲ್ಯೂಷನ್ ಏನಿರ್ಬೋದು ನಿಮ್ಮದು?
ಅಲ್ಲ, NLM ಸ್ಕೀಮಲ್ಲಿ ಇದೆ.
ಹಾಂ.
ಜನ ಅದಕ್ಕೆ ತೀರಾ ಇದ್ದವರು ಅದು ಬಂದರೆ ಅದು ಡಾಕ್ಯುಮೆಂಟೇಷನ್ ಪ್ರಾಸೆಸ್ ಸ್ವಲ್ಪ ಲೆಂತಿ ಇದೆ, ಅದನ್ನು ಅವರೆಲ್ಲ ಕಂಪ್ಲೀಟ್ ಮಾಡಿದ್ರೆ ತುಂಬ ಜನ ಲಾಭ ಪಡ್ಕೊಂಡಿದ್ದಾರೆ.
ಹ್ಞೂ. ಹ್ಞೂ. ಹಾಂ.
NLM ಅಡಿಯಲ್ಲಿ ಈಗ ಆಲ್ರೆಡಿ ನೂರಾರು ರೈತರು ಹೊಸದಾಗಿ ಫಾರಮ್ನ ಮಾಡಿದ್ದಾರೆ. ಸಾಂಪ್ರದಾಯಿಕ ಪದ್ಧತಿ ಬಿಟ್ಟು ವೈಜ್ಞಾನಿಕ ಪದ್ಧತಿನಲ್ಲೇ NLM ಅಲ್ಲಿ ತುಂಬ ಜನ ರೈತರು ತಗೊಂಡಿದ್ದಾರೆ.
ಸೊ ಅವ್ರ ವೆಬ್ಸೈಟಿಗೆ ಹೋಗಿ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೋದು ಏನಾದ್ರು.
NLM ಅಂದರೆ ಈಗ ಹತ್ರದ ಉಪನಿರ್ದೇಶಕರ ಕಚೇರಿ ಅಥವಾ ಅವರು ವೆಟರ್ನರಿ ಹಾಸ್ಪಿಟಲ್ ಏನಿರುತ್ತೆ ಹತ್ತಿರದ ಪಶುವೈದ್ಯಾಧಿಕಾರಿಗಳ ಹತ್ರ ಹೋದರೆ ಅವ್ರಿಗೆ ತಿಳಿದಿರೋ ಮಾಹಿತಿ ಅವ್ರು ತಿಳಿಸ್ತಾರೆ.
ಹೌದು. ಹ್ಞೂ. ಹಾಂ, ಇದು ಬಹಳ ಸುಲಭ ಅನ್ಕೋತೀನಿ ನಾನು. ಪಶುವೈದ್ಯಾಧಿಕಾರಿಗಳು ನಿಮ್ಮ ಪ್ರತಿಯೊಂದು ಹೋಬಳಿಯಲ್ಲಿ ಇರ್ತಾರೆ, ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡಿ ಅವರು ನಿಮಗೆ ಬೇಕಾದಂಥ ಸೂಕ್ತವಾದ ಮಾಹಿತಿಯನ್ನು ನೀಡ್ತಾರೆ. ಇಲ್ಲ ಅಂದರೆ ನಮ್ಮ ಡಾಕ್ಟರ್ ರಂಗನಾಥ್ ಎಸ್ ಅವರ ದೂರವಾಣಿ ಸಂಖ್ಯೆಯನ್ನು ಕೊಡ್ತೇವೆ, ಅವರಿಗೆ ನೀವು ಕರೆ ಮಾಡಿ ಕೇಳ್ಬೋದು. ಸರ್, ಮಾರ್ಕೆಟಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ.
ಹಾಂ,
ಪ್ರತಿಯೊಬ್ಬ ರೈತನ ಒಂದೇ ಒಂದು ಕನಸು, ಉದ್ದೇಶ ಲಾಭ ಮಾತ್ರ.
ಹೌದು.
ಅದನ್ನು ಹೇಗೆ ಹೆಚ್ಚು ಮಾಡೋದು ಅನ್ನೋದ್ರ ಬಗ್ಗೆ.
ಅದೇ ಇವತ್ತಿನ ದಿವಸಗಳಲ್ಲಿ ಹೇಳಿದ್ನಲ್ಲ, ಇವತ್ತು ಲಾಭಾಂಶ ಇರೋದು ಅತಿ ಹೆಚ್ಚು ಇವತ್ತಿನ ದಿವಸಗಳಲ್ಲಿ. ಯಾಕಂದರೆ ಆಫ್ರಿಕನ್ ಸ್ವೈನ್ ಫೀವರ್ ಅಂತ ರೋಗಗಳು ಎಲ್ಲ ಕಡೆ ಹೊಡೆದು ಏನಾಗಿದೆ, ಫ್ಯಾಟ್ನಿಂಗ್ ಸ್ಟಾಕೇ ಸಿಗ್ತಾಯಿಲ್ಲ.
ಹಾಂ. ಹ್ಞೂ. ಹಾಂ,
ಅಂದರೆ ಯಾರು ಏನಂತೀವಿ ಸಾಂಪ್ರದಾಯಿಕ ಪದ್ಧತಿ ಜೊತೆ ವೈಜ್ಞಾನಿಕ ಪದ್ಧತಿ ಅಳವಡಿಸ್ಕೊಂಡಿದ್ದಾರೆ ಅವರಷ್ಟೇ ತನ್ನ ಹಂದಿಗಳನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿದೆ.
ಉಳಿಸ್ಕೊಂಡಿದ್ದಾರೆ. ಹಾಂ,
ಸೊ ಉಳಿಸ್ಕೊಂಡಿರೋರಿಗೆ ತುಂಬ ಡಿಮ್ಯಾಂಡು ಕೂಡ ಹೆಚ್ಚಾಗಿದೆ.
ಬೇಡಿಕೆ ಜಾಸ್ತಿ ಆಗಿದೆ.
ಮುಂಚೆ ಎಲ್ಲ 72ರಿಂದ ನಾನು ನೋಡಿದ ರೀತಿಯಲ್ಲಿ 72ರಿಂದ 80 ರೂಪಾಯಿ ಕೆ ಜಿಗೆ ಹೋಗ್ತಾಯಿತ್ತು ಲೈವ್ ವೆಯ್ಟ್.
ಹಾಂ.
ಅಂದರೆ ಈಗ ಹಂದಿಗಳನ್ನ ತಗೊಂಡೋಗಿ ಮನೆ ಬಾಗಿಲಿಗೆ ಬಂದು ಅದನ್ನು ತೂಕ ಹಾಕ್ಸ್ಕೊಂಡು ವೇಯ್ ಬ್ರಿಡ್ಜಲ್ಲಿ ಏನು ಬರುತ್ತೆ ಅದ್ರ ಪ್ರಕಾರನೇ ವೆಯ್ಟು.
ಹಾಂ.
ಇದು ಆ್ಯಕ್ಚುಲಿ ಸೈಂಟಿಫಿಕ್ಕಾಗಿ ಮಾರ್ಕೆಟಿಂಗ್ ನಡೀತಾ ಇರೋದು ಹಂದಿಗಳಲ್ಲೇ.
ಓ,
ಇವನ್ ನಿಮ್ಮ ಕುರಿಗಳಲ್ಲೂ ಕೂಡ ವೆಯ್ಟ್ ಆಧಾರದಲ್ಲಿ ಮಾರ್ಕೆಟಿಂಗ್ ನಡೀತಾ ಇಲ್ಲ, ನಡೀತಾ ಇರೋದು ಪಿಗಲಿನಲ್ಲಿ.
ಮಾರ್ಕೆಟಿಂಗ್. ಹಾಂ ಹಾಂ.
ಬಟ್ ಏನಂದರೆ ಇವತ್ತಿನ ದಿವಸ ಹೆಚ್ಚು ಲಾಭ ಗಳಿಸ್ತಾ ಇದ್ದಾರೆ.
ಹ್ಞೂ.
ಮನೆ ಬಾಗಿಲಿಗೆ ಬಂದು ಯಾರು ಇಲ್ಲಿಂದ ಒಬ್ಬರು ಯಾರು ಮಾರ್ಕೆಟಿಂಗ್ ವೆಂಡರ್ ಬರ್ತಾರೆ, ಅವರೆಲ್ಲ ಕಡೆಯಿಂದ ಕ್ರೋಢೀಕರಣ ಮಾಡಿಕೊಂಡು ಇಲ್ಲಿಂದ ನಾರ್ತ್ ಈಸ್ಟಿಗೆ ತಗೊಂಡು ಹೋಗ್ತಿದ್ದಾರೆ ಅಥವಾ ಕೇರಳಗೆ ಹೋಗ್ತಾ ಇದ್ದಾರೆ.
ಅಲ್ಲಿಂದ ಸಪ್ಲೈ ಆಗುತ್ತೆ. ಒಬ್ರು ಕರೆ ಮಾಡಿದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ.
ಕೇರಳದ
ಹಲೋ. ಹಲೋ, ನಮಸ್ತೆ ರಾಮಕೃಷ್ಣ ಸರ್.
ಹಾಂ ಮೇಡಮವ್ರೆ ನಮಸ್ತೆ.
ನಮಸ್ತೆ ನಮಸ್ತೆ, ಪ್ರಶ್ನೆ ಕೇಳಿ.
ಮೇಡಮವ್ರೆ, ಅದೇ ನಾವು ಒಂದು ಹಂದಿ
ಮತ್ತು ನಾಟಿ ಕೋಳಿ ಫಾರಂ ಎರಡೂ ಮಾಡಬೇಕು.
ಹಾಂ.
ಅದು ಎಷ್ಟು ಅಡಿ ಎಷ್ಟು ಅಡಿ ಉದ್ದ ಇರಬೇಕು,
ಹ್ಞೂ.
ಮತ್ತು ಎಷ್ಟು ಅಡಿ ಅಗಲ ಇರಬೇಕು, ಅದಕ್ಕೆ ಸರ್ಕಾರದಿಂದ ಮಾನ್ಯತೆ ಏನು ಸಿಗುತ್ತೆ?
ಸರ್ಕಾರದಿಂದ ಸಿಗುವಂಥ ಲಾಭಗಳ ಬಗ್ಗೆ ಈಗಾಗಲೇ ಹೇಳಿದ್ದೀವಿ, ಉಳಿದ ಮಾಹಿತಿಯನ್ನು ತಜ್ಞರು ಕೊಡ್ತಾರೆ.
ಹೇಳಿದ್ವಿ. ಏನಂದರೆ ಈಗ ಬ್ರೀಡಿಂಗ್ ಫಾರ್ಮ್ ಅವರು ಸಾಂಪ್ರದಾಯಿಕ ಪದ್ಧತಿ ಬಿಟ್ಟು, ಮುಂಚೆ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಏನಂದರೆ ಹಂದಿ ಗೂಡುಗಳಂತಿರೋದು.
ಹ್ಞೂ.
ಅಂದರೆ ಒಂದು 50 ಬೈ 70 ಫೆಡ್ಡಲ್ಲಿ ಮಧ್ಯದ ದಾರಿನ ನಾವು ಫೀಡ್ ಹಾಕಲಿಕ್ಕೆ ಅಂತ ಬಿಟ್ಕೊಂಡು ಎಡ ಮತ್ತು ಬಲದಲ್ಲಿ ಒಂದೊಂದು ರೂಮ್ಗೆ ಒಂದೊಂದು ಕೊಠಡಿಗಳು ಮಾಡ್ಕೊಂಡಿರೋದು.
ಹೌದು. ಹಾಂ. ಹ್ಞೂ.
ಕೊಠಡಿನಲ್ಲಿ ಏನಂದರೆ ಮುಂಚೆ ಸಿಂಪಲ್ಲಾಗಿ ಬ್ರೀಡಿಂಗ್ ಅಂತ ಹೇಳಿದ್ರೆ 10:1, ಅಂದರೆ 10 ಹೆಣ್ಣಂದಿಗೆ ಒಂದು ಗಂಡಂದಿನ ಬಿಟ್ಟು ಅದು ಫಲ ಕಟ್ಟಿದ ಮೇಲೆ ಅದನ್ನು ನಾವು ಮರಿಗೂಡಿಗೆ ಶಿಫ್ಟ್ ಮಾಡ್ತಿದ್ವಿ.
ಒಂದು ಗಂಟೆ. ಹಾಂ. ಹ್ಞೂ. ಹಾಂ.
ಆ ಮರಿಗೂಡಿನಲ್ಲಿ ಏನಾಗೋದು ಅಂದರೆ ಮರಿ ತಾಯಿ ಹಂದಿ ಮರಿ ಹಾಕಿದ ತಕ್ಷಣ ಮರಿಗಳೆಲ್ಲ ಗೂಡಲ್ಲಿ ಹೋಗೋದು. ಅಲ್ಲೊಂದು ಸ್ವಲ್ಪ ಶಾಖ ಕೊಡಬೇಕು, ಯಾಕೆಂದರೆ ಇವು ತುಂಬ ಸಸೆಪ್ಟಿಬಲ್ ಟು ಹೀಟ್, ಇದು ಕೋಲ್ಡ್ ಕೂಡ.
ಕೋಲ್ಡ್. ಹಾಂ.
ಕೋಲ್ಡ್ನಲ್ಲಿ ಮರಿಗಳ ಉಳುವಿಕೆ ಕಮ್ಮಿ. ಅದಕ್ಕೆ ಏನು ಮಾಡ್ತಾರೆ, ಈಗೆಲ್ಲ ಮರ್ಕ್ಯೂರಿ ಲ್ಯಾಂಪ್ಸ್ ಬರುತ್ತೆ, ಅಥವಾ ಅಲ್ಲಿ ಶಾಖ ಕೊಡೋಕ್ಕೆ ಏನಾರೋ ಒಂದು ಬರೀ ಸಿಂಪಲ್ ಬಲ್ಬ್ ಹಾಕಿದ್ರೂ ಆಗುತ್ತೆ.
ಹ್ಞೂ. ಹ್ಞೂ.
ಆ ಪದ್ಧತಿನಲ್ಲಿ ಮುಂಚೆ ಸಾಕಾಣಿಕೆ ಮಾಡ್ತಾರೆ ಇವರು. ಈಗ ಅದನ್ನು ಮಾಡ್ಬೋದು, ಯಾಕೆಂದರೆ ಅದರಲ್ಲಿ ಏನಂದರೆ ಇವರದೇ ಒಂದು ಬರವಣಿಗೆಗಳು ಮಾಡ್ಕೋಬೇಕು.
ಹಾಂ.
ಇಷ್ಟು ಮರಿಗಳು ಬಂತು, ಇಷ್ಟು ಸಾಯಿತು, ಇಷ್ಟು ಹೋಯಿತು ಅಂತ. ನಮ್ಮ ರೈತರಿಗೆ ಆ ರೆಕಾರ್ಡಿಂಗ್ ಡಾಕ್ಯುಮೆಂಟೇಷನ್ ಒಂದು ಸ್ವಲ್ಪ ಕಷ್ಟ, ಮಾಡೋದಿಲ್ಲ.
ಹೌದು.
ಆಮೇಲೆ ಲಾಸ್ ಆಯಿತು ಲಾಭ ಆಯಿತು ಅಂತಲೇ ಗೊತ್ತಾಗಲ್ಲ.
ಹ್ಞೂ.
ಈಗ ಅವರಿಗೆ 10 ಮರಿನಲ್ಲಿ 8 ಮರಿ ಉಳಿಸ್ಕೊಂಡ್ರೆ ನನಗೆ ಇಷ್ಟು ಮಾಡಿ ಇಷ್ಟು ಸಿಕ್ತು ಅಂತ ಒಂದು ಲಾಭಾಂಶ ಗೊತ್ತಾಗುತ್ತೆ.
ಹೌದು.
ಇಲ್ಲಾಂದರೆ ಏನಾಗುತ್ತೆ ಅಂದರೆ ನಾವು 100 ಮರಿ ತಂದ್ವಿ, 80 ಮರಿ ಕೊಟ್ವಿ, ಅವರು ದುಡ್ಡಿನ ಅಂಕಿಅಂಶದಲ್ಲೇ ಇರ್ತಾರೆ, ಮರಿ ಅಂಕಿಅಂಶಕ್ಕೆ ಹೋಗೋದೇ ಇಲ್ಲ.
ಹೌದು. ಹಾಂ.
ಹಾಗಾಗಿ ಲಾಭಾಂಶಗಳು ಯಥೇಚ್ಛವಾಗಿ ಕಂಡ್ರೂ ಅವ್ರು ನನಗೆ ಅಷ್ಟು ಲಾಭಾಂಶ ಬರ್ತಾ ಇಲ್ಲ ಅನ್ನೋ ಒಂದು ಮೋದಿನಲ್ಲಿ ಇರ್ತಾರೆ.
ಹಾಂ. ಅಂದರೆ ವರ್ಷಕ್ಕೆ ಎಷ್ಟು ಬೆಳೆ ತೆಗಿಬಹುದು?
ಅದೇ ಈ ಫ್ಯಾಟನಿಂಗ್ ಕೊಬ್ಸೋದು ಅಂತ ಏನು ಹೇಳ್ತೀವಿ, ಅದರಲ್ಲಿ ನೀವು 2 ಬೆಳೆ ತೆಗಿಬೋದು.
2 ಬೆಳೆ ತೆಗಿಬೋದು.
ಯಾಕೆಂದರೆ ಈಗ 3 ತಿಂಗಳು ಹೃಷ್ಟಪುಷ್ಟವಾಗಿರೋ ಹಂದಿ ಮರಿಗಳೇ ಸಿಕ್ಕುತ್ತೆ.
ಹಾಂ.
ಅದನ್ನು ನೀವು ಈಗ ಇವತ್ತಿನ ದಿವಸಗಳು 6,000 7,000 ಒಂದು ಮರಿಗಳು ತಂದು ಒಂದು ಇಷ್ಟು ದಿವಸಕ್ಕೆ ಅಂತ ಸಾಕಾಣಿಕೆ ಮಾಡಿದ್ರೆ ಅದು ನಿಮ್ಗೆ 6 ತಿಂಗಳಿಗೆ ಕರೆಕ್ಟಾಗಿ ಲಾಭ ಸಿಕ್ಕುತ್ತೆ.
ಹ್ಞೂ. ಅಲ್ಲಿ ಲಾಭ ಸಿಗುತ್ತೆ. ಇನ್ನೊಬ್ಬರು ಕರೆ ಮಾಡಿದ್ದಾರೆ ಮೈಸೂರಿಂದ ಗಿರೀಶ್ ಅಂತ. ಹಲೋ. ಹಲೋ.
ಹಲೋ.
ಹಾಂ, ನಮಸ್ತೆ ಗಿರೀಶ್ ಸರ್.
ಮೇಡಮ್, ನಾನು NLM ಸ್ಕೀಮ್ನಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ.
ಹಾಂ ಸರ್.
ಅದು ಆ್ಯಕ್ಚುಲಿ ಇರೋದು 50%, ಸರ್ 25% ಅಂತ ಹೇಳಿದ್ರು.
ಹಾಂ. ಹ್ಞೂ.
ಪಶು ವೈದ್ಯಾಧಿಕಾರಿಗೆ ಅದ್ರದ್ದು ABCDನೇ ಗೊತ್ತಿಲ್ಲ ಮೇಡಮ್.
ಹ್ಞೂ. ಹ್ಞೂ.
ನಾನು ಎಲ್ಲರನ್ನೂ ಕೇಳಿದ್ರೆ ಅದು ನಮಗೆ ಟ್ರೈನಿಂಗ್ ಕೊಟ್ಟಿಲ್ಲ, ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ನೀವು ಪ್ರೈವೇಟಾಗಿ ಇದು ಮಾಡಬೇಕು, ಪ್ರಾಜೆಕ್ಟ್ ರಿಪೋರ್ಟು ಹೊರಗಡೆ ಮಾಡ್ಕೋಬೇಕು ಅಂತಾರೆ. ಅದು ಅಪ್ಲೋಡು ಆಗ್ತಾ ಇಲ್ಲ ಮೇಡಮ್.
ಓಕೆ. ಸೊ ಇದಕ್ಕೆ ತಜ್ಞರು ಏನು ಹೇಳ್ತಾರೆ ಕೇಳೋಣ ಸರ್. ಅದೇ ಹೇಳಿ.
ಯಾಕಂದರೆ
ಹಾಂ ಸರಿ ಮೇಡಮ್, ಸರಿ ಮೇಡಮ್, ಅದಕ್ಕೋಸ್ಕರ.
Thank you, thank you sir.
ನಾನಾಗಲೇ ತಿಳಿಸ್ದಂಗೆ ಈಗ ಇದು ಇಂಪಾರ್ಟೆಂಟಾಗಿ ಬ್ಯಾಂಕು ಮತ್ತು ಇವರ ಒಡಂಬಡಿಕೆ.
okay.
ಈಗ ಪಶುವೈದ್ಯಾಧಿಕಾರಿಗಳು ಏನಿರುತ್ತೆ ಅವರಿಗೆ ನಿರ್ವಹಣೆ ಅದು ಹೇಗೆ ಮುಂದುವರಿಸ್ಬೋದು ಅಂತ ಹೇಳ್ಬೋದು.
ಹಾಂ.
ಇದು ಬ್ಯಾಕ್ ಎಂಡಾಗಿ ಬರುತ್ತೆ. ಅಂದರೆ ಫಸ್ಟು ಇವರು ಬ್ಯಾಂಕಿನ ಜೊತೆಗೆ ಚೆನ್ನಾಗಿ ಒಡಂಬಡಿಕೆ ಮಾಡಿಕೊಂಡು ಅಲ್ಲಿಂದ ಅಪ್ಲಿಕೇಶನ್ ಪಶುವೈದ್ಯಾಧಿಕಾರಿಗೆ ಥ್ರೂ ಮಾಡಿದ್ರೆ ಇಲ್ಲಿಂದ ಏನಿರುತ್ತೆ ಮುಂದುವರ್ಸ್ಕೊಂಡು ಹೋಗ್ಬೋದು.
ಹೌದು. ಹ್ಞೂ. ಹೌದು ಸರ್, ಯಾಕಂದರೆ ರೈತರಿಗೆ ಈ ಥರದ ಒಂದು ಸುಲಭ ಮಾಹಿತಿ ಸಿಕ್ಕಿದಾಗ ಅವರು ಈ ರೀತಿ ಒಂದು ಸ್ವ ಉದ್ಯೋಗ ಮಾಡುವಲ್ಲಿ ಜಾಸ್ತಿ ಮುಂದೆ ಹೋಗ್ತಾರೆ.
ಹಾಂ ಹೌದು, ಯಾಕೆಂದರೆ ಇದು NLM ಅಂದ ತಕ್ಷಣ ಎಲ್ಲ ಪಶುವೈದ್ಯಾಧಿಕಾರಿಗಳೇ ಮಾಡಬೇಕು ಅನ್ನೋ ಒಂದು ಭಾವನೆ ಬರುತ್ತೆ, ಅದು ಅವ್ರ ಕಂಟ್ರೋಲಲ್ಲಿ ಇರೋದಿಲ್ಲ.
ಹೌದು, ಖಂಡಿತ. ಈ ನಿಟ್ಟಿನಲ್ಲಿ ನೀವು ಇನ್ನಷ್ಟು ಸಹಕರಿಸಬೇಕಂತ ಕೇಳ್ಕೊಳ್ತಾ ಕೊನೆಯದಾಗಿ ನಿಮ್ಮ ಸಂದೇಶ ತಿಳಿಸಿ ಸರ್.
ಅದೇ ಏನಿಲ್ಲ, ನಮ್ಮ ರೈತರಿಗೆ ನಾನು ಕೇಳ್ಕೊಳ್ಳೋದೇನೆಂದರೆ, ಸಾಂಪ್ರದಾಯಿಕ ಪದ್ಧತಿನಲ್ಲೇ ಉಳ್ಕೋತೀನಿ ಅನ್ನೋದನ್ನ ಬಿಟ್ಟು ಸಾಂಪ್ರದಾಯಿಕ ಪದ್ಧತಿ ಜೊತೆ ಇವತ್ತಿನ ದಿವಸಗಳಲ್ಲಿ ನಮ್ಮ ವೈಜ್ಞಾನಿಕ ಪದ್ಧತಿಗಳನ್ನ ಅಳವಡಿಸ್ಕೊಂಡ್ರೆ ಹೆಚ್ಚು ಲಾಭಾಂಶ ಇರೋ ಅಂಥ ಇವತ್ತಿಂದ ಪಶುಸಂಗೋಪನೆ ಯಾವ್ದಾರ ಇದೆ ಅಂದರೆ ಹಂದಿ ಸಾಕಾಣಿಕೆ.
ಹಂದಿ ಸಾಕಾಣಿಕೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮವನ್ನು ನೋಡಿದವರು ಹಂದಿ ಸಾಕಾಣಿಕೆ ತುಂಬ ಸುಲಭವೂ ಹೌದಾ, ಆದರೆ ನೀವು ವೈಜ್ಞಾನಿಕ ಪದ್ಧತಿಯಲ್ಲಿ ನಿಮ್ಮನ್ನು ನೀವು ಅಳವಡಿಸಿಕೊಂಡಾಗ ಎಲ್ಲವೂ ಕೂಡ ಲಾಭವಾಗೋಕ್ಕೆ ಸಾಧ್ಯ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.
ನಮಸ್ಕಾರ.
ಬಾರಿಸು Kannada ಡಿಂಡಿಮವ.